ಹಲೋ ಸರ್, ನಮಸ್ಕಾರ. ನಿಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು ಲಕ್ಷ್ಮೀ ನರಸಯ್ಯ ಅಂತ ಹೇಳ್ಬಿಟ್ಟು.
ಹಾಂ, ಯಾವ ಊರು ಸರ್ ಇದು?
ನಮ್ದು Aarudi.
ಹಾಂ.
ಜಮೀನು ಬಂದು ಅಗ್ರಾರ್ದೋಸಹಳ್ಳಿ, ಗೌರಿಬಿದನೂರು ತಾಲೂಕು.
ಹಾಂ. ಹಾಂ, ಏನು ಬೆಳೆ ಸರ್ ಇದು?
ಸರ್, ಸುಗಂಧರಾಜ ಅಂತ ಹೇಳ್ಬಿಟ್ಟು ಬೆಳೀತಾ ಇದ್ದೀವಿ ಸರ್.
ಹಾಂ. ಎಷ್ಟು ವರ್ಷದಿಂದ ಬೆಳೀತಾರೆ ಸರ್ ಇದು?
ಸರ್, ಇದು ಎರಡನೇ ವರ್ಷ.
ಹಾಂ.
ಲಾಸ್ಟ್ ಇಯರು
ಹಾಂ.
ಜುಲೈ ತಿಂಗಳಲ್ಲಿ ನಾವು ಬೆಳೆ ಸ್ಟಾರ್ಟ್ ಮಾಡಿದ್ದು ಇದು.
ಜುಲೈಯಲ್ಲಿ.
ಜುಲೈಯಲ್ಲಿ.
ಹ್ಞೂ.
ಮೊದಲಿಗೆ ನಾವು ಚೆನ್ನಾಗಿ ಹದ ಮಾಡ್ಕೊಂಡಿದ್ವಿ ಜಮೀನನ್ನ, ಉಳುಮೆ ಮಾಡಿಕೊಂಡು ರೋಟ್ರ್ ಹಾಕ್ಸಿ ಕಳೆ ಅದು ಇದು ಏನೂ ಇಲ್ದಿದ್ದಂಗೆ ನಾವು ಅಚ್ಚುಕಟ್ಟು ಮಾಡ್ಕೊಂಡ್ವಿ.
ಹ್ಞೂ. ಹ್ಞೂ. ಹಾಂ.
ಅದಾದಮೇಲೆ ಜುಲೈ ಇದು ಭರಣಿ ಮಳೆ ಅಂತ ಬರ್ತೈತಲ್ಲ, ಹಾಂ, ಆ ತಿಂಗಳಲ್ಲಿ ನಾವು ಬಿತ್ತನೆ ಮಾಡಿದ್ವಿ.
ಭರಣಿ ಮಳೆ. ಹಾಂ. ಯಾಕೆ ಸರ್ ಆ ಮಳೆಯಲ್ಲಿ ಹಾಕ್ಬೇಕು ಭರಣಿ ಮಳೆಯಲ್ಲಿ?
ಸರ್, ಭರಣಿ ಮಳೆಯಲ್ಲಿ ಹಾಕ್ಬಿಟ್ರೆ ವರಲಕ್ಷ್ಮಿಗೆ ಒಳ್ಳೆ ಬೆ ಇದು ಬರ್ತೈತಿ ಇಳುವರಿ ಅಂತ ಹೇಳ್ಬಿಟ್ಟು, ಆವಾಗ ರೇಟ್ಸ್ ರೇಟ್ ಬೇರೆ ಚೆನ್ನಾಗಿ ಸಿಗ್ತೈತಲ್ಲ, ಆ ಒಂದು ಕಾರಣಕ್ಕೆ ನಾವು ಭರಣಿ ಮಳೆ ಒಳಗೆ.
ಇಳುವರಿ. ಹಾಂ. ಹಾಂ. ಭರಣಿ ಮಳೆಯಲ್ಲಿ ಹಾಕ್ತೀರಾ?
ಹೌದು ಸರ್.
ಮತ್ತೆ ಯಾವ್ಯಾವ ಜಾತಿ ಇದೆ ಸರ್ ಇದರಲ್ಲಿ ಸುಗಂಧರಾಜದಲ್ಲಿ?
ಸರ್, ಸುಗಂಧರಾಜದಲ್ಲಿ ತಮಿಳ್ನಾಡ್ದು ಒಂದು ಜಾತಿ ಇದೆ, ಅದರಲ್ಲಿ ಒಳ್ಳೆ ಇದೈತೆ.
ಹಾಂ.
ಲೋಕಲ್ ಮಾಮೂಲಿ ಎರಡು ಗೆಡ್ಡೆ ನಾವು ಉಣ್ತಾ ಇದ್ದೀವಿ ಅಷ್ಟೆ.
ಹಾಂ, ಲೋಕಲ್. ಹಾಂ, ಈ ಗಡ್ಡೆನೆಲ್ಲ ಯಾವ ಥರ ಎಲ್ಲಿ ತರ್ತೀರಾ ಸರ್ ನೀವು?
ಸರ್, ನಾವು ಮೊದಲನೇ ಸಲ ತಂದಾಗ ಹೆಸರುಘಟ್ಟದಲ್ಲಿ ಒಂದು ನಾಲ್ಕು ಮೂಟೆ ತಂದ್ವಿ, ಹೆಸರುಘಟ್ಟ ಫಾರ್ಮ್ನಲ್ಲಿ.
ಹ್ಞೂ. ಹೆಸರುಘಟ್ಟ. ಹಾಂ.
ಆದ್ರೂ ಸಾಲದ ಬಂತು ಗೆಡ್ಡೆ.
ಗೆಡ್ಡೆ, ಓಕೆ.
ಲೋಕಲಲ್ಲಿ ಇಲ್ಲೇನೋ ನಮ್ಮೂರ ಹತ್ರನೇ Aarudi ಹತ್ರ ಒಂದು ಹತ್ತು ಮೂಟೆ ಗೆಡ್ಡೆ ತಗೊಂಡ್ವಿ.
ಹಾಂ. ಹತ್ತು ಮೂಟೆ.
ಹ್ಞೂ ಸರ್.
ಅದೆಷ್ಟು ಸರ್ ಒಂದು ಮೂಟೆಗೆ ಎಷ್ಟು?
ಸರ್, ಒಂದು ಮೂಟೆಗೆ ಬಂದು ಒಂದು ಸಾವಿರ ರೂಪಾಯಿ ಸರ್ ನಾವು ಕೊಟ್ಟಿದ್ದು.
ಒಂದು ಸಾವಿರ ರೂಪಾಯಿ.
ಹೌದು.
ಹಾಂ, ಬಿತ್ತನೆ ಏನು ಅಷ್ಟು ಕಾಸ್ಟ್ಲಿ ಆಗಲ್ಲಲ್ಲ ಸರ್?
ಬಿತ್ತನೆ ಕಾಸ್ಟ್ಲಿ ಆಗಲ್ಲ, ಆದರೆ ಅವರು ಉಳುಮೆ ಮಾಡಿಬಿಟ್ಟು ಆ ಗೆಡ್ಡೆ ಹಂಗೆ ಅದನ್ನೆಲ್ಲನೂ ಕ್ಲೀನ್ ಮಾಡದೆ ಗೆಡ್ಡೆ ಗೆಡ್ಡೆನೇ ಕೊಟ್ಟುಬಿಡ್ತಾರೆ.
ಹಾಂ. ಹ್ಞೂ. ಹಂಗೆ ಹಾಕ್ಬಿಟ್ರಿ.
ಅದರಲ್ಲಿ ನಮಗೆ ಅದೆಲ್ಲ ಶೋಧನೆ ಮಾಡ್ಕೋಬೇಕು ನಾವು.
ಹಾಂ. ಶೋಧನೆ ಮಾಡಬೇಕು.
ಕ್ಲೀನಾಗಿ ಅಚ್ಚುಕಟ್ಟು ಬೇರೆಲ್ಲ ತೆಗೆದುಬಿಟ್ಟು ಗೆಡ್ಡೆ ಕ್ಲೀನಾಗಿ ಒಂದು ಈ ಸೈಜ್ ಇರೋಂಗೆ ನಾವು ಮಾಡ್ಕೊಬೇಕು.
ಹ್ಞೂ. ಹ್ಞೂ.
ಆವಾಗ ಆ ಗೆಡ್ಡೆ ಮುಕ್ಕಾಲು ಅಡಿಗೆ ಒಂದು ಉಣ್ದಾಗ ಚೆನ್ನಾಗಿ ಹೊಡಿತೈತೆ.
ಹ್ಞೂ. ಅದು ಹಸಿ ಗಡ್ಡೆನ ಹಾಕ್ಬೇಕಾ, ಸ್ವಲ್ಪ ಒಣಗಿಸ್ಬೇಕಾ ಸರ್ ಅದನ್ನ?
ಹಸಿದು ಅಂದರೆ ಒಂದು ಹದಿನೈದು ದಿನ ಒಣಗಿಸ್ಕೊಂಡ್ರೆ ಸಾಕು ಸರ್.
ಹಾಂ, ಒಣಗಿಸ್ಕೊಂಡ್ರೆ ಅದು ಇವಾಗ ನಾಟಿ.
ಹೌದು. ಕೆಲವರು ಕಿತ್ತ ಕಿತ್ತ ತಕ್ಷಣನೇ ಉಣ್ಕೊತಾರೆ, ಕೆಲವರು ಒಂದು ತಿಂಗಳು ಆದಮೇಲೆ ನೆರಳಗೆ ಒಣಗಿಸ್ಕೊಂಡು ಉಣ್ತಾರೆ.
ಹ್ಞೂ. ಹಾಂ.
ಆದರೆ ನಾವು ಒಂದು ತಿಂಗಳು ಆದಮೇಲೆ ಉಣಿದ್ದು ನಾವು.
ಇದು ಯಾವ್ದು ಬೆಟರ್ ಸರ್? ಹಸಿಗಡ್ಡೆ ನಾಟಿ ಮಾಡಿದ್ರೆ ಬೆಟರಾ, ಒಣಗಿಸ್ರೆ?
ಸರ್, ಎರಡೂ ಒಂದೇ ಸರ್, ಏನು ತೊಂದರೆ ಇಲ್ಲ.
ತೊಂದರೆ ಇಲ್ಲ, ಮೊಳಕೆ ಬರುತ್ತೆ.
ಹೌದೌದು.
ಒಂದ್ಸಲ ನಾಟಿ ಮಾಡಿದ್ಮೇಲೆ ಎಷ್ಟು ದಿನಕ್ಕೆ ಮೊಳಕೆ ಬರುತ್ತೆ ಸರ್ ಗೆಡ್ಡೆ?
ಇಳುವರಿ ಸರ್ ಒಂದೆಲ್ಲ ಒಂದು ತಿಂಗಳು ಒಂದೂವರೆ ತಿಂಗಳಿಗೆಲ್ಲ ಗೆ ಮೊಳಕೆ ಬರ್ತೈತೆ ಬರ್ತೈತೆ.
ಮೇಲಕ್ಕೆ. ಹಾಂ.
ಮೊದಲನೇ ಸಲ ಬಂದಾಗ ಇಳುವರಿ ಕಮ್ಮಿ ಬರ್ತೈತೆ.
ಹಾಂ.
ಯಾಕಂದರೆ ಮೊದಲು ಗೆಡ್ಡೆ ಏನು ಬರ್ತೈತೆ ನೋಡ್ರಿ, ಇದು ಕೊಳಪೆ ಇತ್ತಲ್ಲ, ಅದರಲ್ಲಿ ಫಸ್ಟ್ನೇ ಸಲ ಬಂದ್ಬಿಡ್ತೈತೆ ಇಳುವರಿ, ಕಾ ಇದು ಹೂವು ಬಂದ್ಬಿಡ್ತೈತೆ.
ಹಾಂ. ಪೈರು ಪೈರು ಹಾಂ ಹಾಂ ಹಾಂ
ಅದಾದ್ಮೇಲೆ ಸ್ಟ ಒಂದಷ್ಟು ದಿನ ಕಡಿಮೆ ಆಗ್ತೈತೆ ಹೂವು.
ಹೂವು ಹಾಂ
ಎರಡನೇ ಸಲ ಗೆಡ್ಡೆ ಇದು ಬರ್ತೈತಲ್ಲ, ಮೋಸ ಬರ್ತೈತಲ್ಲ, ಕುಚ್ಚು ಬಂದಾಗ ಆವಾಗ ಜಾಸ್ತಿ ಇಳುವರಿ ಬರ್ತೈತೆ.
ಹಾಂ ತುಂಬ ಅದು ಮೋಸ ಬರುತ್ತೆ.
ಹೌದೌದು, ಆವಾಗ ಒಳ್ಳೆ ಇಳುವರಿ ಬರ್ತೈತೆ ಸರ್.
ಹಾಂ ಇವಾಗ ಮೊಳಕೆ ಬರುತ್ತಲ್ಲ ಸರ್, ಆವಾಗ ಏನೇನು ಗೊಬ್ಬರ ಹಾಕ್ಬೇಕು ಸರ್ ಅದಕ್ಕೆ?
ಹೌದು. ಹಾಂ, ಗೊಬ್ಬರ ಅಂದರೆ ಕೊಟ್ಟಿಗೆ ಗೊಬ್ಬರ ಚೆನ್ನಾಗಿ ಕೊಡ್ಬೇಕು ಸರ್. ಮೇಲಾಗಿ ಸಾವಯವ ಅಂತೇಳ್ಬಿಟ್ಟು ಏನು ಹೇಳ್ತೀವಿ ನೋಡ್ರಿ, ಕೊಟ್ಟಿಗೆ ಗೊಬ್ಬರ, ಕುರಿ ಗೊಬ್ಬರ ಕೊಡ್ಬೋದು, ಮೇಕೆದಾಗ್ಬೋದು, ದನದ ಕೊ ಇದು ಕೊಡ್ಬೋದು.
ಕೊಟ್ಟಿಗೆ ಗೊಬ್ಬರ. ಹಾಂ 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 ಹಾಂ
ಅವೆಲ್ಲ ಕೊಟ್ಟರೆ ಒಳ್ಳೆಯದು. ಈ ರಸಗೊಬ್ಬರ ಕೊಡೋದಕ್ಕಿಂತ ಸಾವಯವ ಅಂತ ಏನು ಮಾಡಿದ್ದೀವಿ ನೋಡ್ರಿ, ಆ ಸಾವಯವ ಗೊಬ್ಬರ ಕೊಡೋದ್ರಿಂದ ಭಾರಿ ಒಳ್ಳೆಯ ಅನುಕೂಲ ಸರ್.
ಹ್ಞೂ ಹ್ಞೂ ಒಳ್ಳೆ ಅನುಕೂಲ.
ರೋಗ ರೋಗ ಕಡಿಮೆ ಆಗ್ತೈತೆ, ಆದರೆ ಇಳುವ ಇದೂ ಚೆನ್ನಾಗಿ ಬರ್ತೈತೆ, ಬೆಳೆನೂ ಚೆನ್ನಾಗಿ ಬರ್ತೈತೆ.
ಹಾಂ ಇಳುವರಿನೂ ಚೆನ್ನಾಗಿ ಬರುತ್ತೆ. ಹಾಂ ಸರ್, ನಮಗೆ ಇವಾಗ ಸುಗಂಧರಾಜ ಯಾವ ರೇಟು ಹೋದ್ರೆ ನಮಗೆ ಒಳ್ಳೆ ಲಾಭ ಬರುತ್ತೆ ಸರ್?
ಹೌದು ಸರ್. ರೈತರ ಕತೆ ಹೇಳ್ಬೇಕು ಅಂತಂದರೆ ಎಷ್ಟು ಕೊಟ್ರು ಬೇಡ ಅನ್ನಲ್ಲ.
ಬೇಡ ಅನ್ನಲ್ಲ.
ಆ ನೂರು, ಇನ್ನೂರು, ಮುನ್ನೂರು ಎಷ್ಟು ಕೊಟ್ಟರು ಬೇಡ ಅನ್ನಲ್ಲ.
ಓಕೆ. ಹಾಂ ಹಾಂ
ನಮ್ಮದು ನಮ್ದು ಹೇಳ್ತೀನಿ ನೋಡ್ರಿ, ಫಸ್ಟಿಗೆ ಹೂವು ಚೆನ್ನಾಗಿ ಬ ಕಡಿಮೆ ಹೂವು ಬಂತು, ಆವಾಗ ಒಳ್ಳೆ ರೇಟ್ ಇತ್ತು ನಮಗೆ.
ಹ್ಞೂ ಹಾಂ ಹಾಂ ಹಾಂ
ರೇಟ್ ಇದ್ದರೆ ಹೂವು ಕಡಿಮೆ ಬಂತು.
ಹಾಂ
ಆದರೆ ಏನಾಯಿತು, ಹೂವು ಕಡಿಮೆ ಆಯಿತು, ರೇಟ್ ಜಾಸ್ತಿ ಆಯಿತು.
ಓಕೆ. ಹಾಂ
ತಿರುಗಿ ಹೂವು ಜಾಸ್ತಿ ಆದಾಗ ಏನಾಯಿತು, ಒಂದು ಕ್ವಿಂಟಲ್ ಮುಕ್ಕಾಲು ಎಕರೆ ಸರ್ ನಮ್ಮ ಜಮೀನು ಇರೋದಿದ್ದು ಸುಗಂಧರಾಜ, ಮುಕ್ಕಾಲು ಎಕರೆಗೆ ಒಂದು ಕ್ವಿಂಟಲ್ ಹತ್ತು ಕೆ ಜಿ ಥರ ಅಲ್ಲೇವರೆಗೂ ನಾವು ಟಾರ್ಗೆಟ್ ತಗೊಂಡ್ವಿ.
ಮುಕ್ಕಾಲು ಎಕರೆ. ಓಕೆ. ಹಾಂ ಒಂದು ಕ್ವಿಂಟಲ್ ಹತ್ತು ಕೆ ಜಿ ಒಂದು ಟ್ರಿಪ್, ಒಂದು ಟ್ರಿಪ್ಗೆ ಒಂದು ದಿನ.
ಹತ್ತು ಕೆ ಜಿವರೆಗೂ ಬೆಳ್ಕೊಂಡ್ವಿ ಒಂದು ಸ ಒಂದು ದಿನಕ್ಕೆ ಸರ್. ಹೌದು, ಒಂದು ದಿನಕ್ಕೆ ಒಂದು ಕ್ವಿಂಟಲ್ ಹತ್ತು ಕೆ ಜಿವರೆಗೂ ನಾವು ಬೆಳ್ಕೊಂಡ್ವಿ.
ಹಾಂ ಹಾಂ ಒಳ್ಳೆ ಇಳುವರಿ ಅಲ್ಲ ಸರ್ ಅದು?
ಇಳುವರಿ ಬಂತು, ರೇಟ್ ಇಪ್ಪತ್ತು ರೂಪಾಯಿ ಅಲ್ಲ.
ಹಾಂ ಹಾಂ ಡೌನ್ ಆಗ ರೋಡ್ ರೇಟ್ ಡೌನು.
ಹಾಂ, ರೇಟ್ ಇಪ್ಪತ್ತು.
ಹ್ಞೂ
ಬರೀ ಐವತ್ತು ಕೆ ಜಿ ಬಂದಾಗ ಎಪ್ಪತ್ತು, ಎಂಬತ್ತು, ನೂರು, ನೂರ ನಲ್ವತ್ತು, ಇನ್ನೂರು ಆ ರೀತಿ ಇತ್ತು ರೇಟು.
ಹ್ಞೂ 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 ರೇಟು.
ಆ ದುಡ್ಡು ಒಂದು ಕ್ವಿಂಟಲ್ ಬಂದಾಗ ಹೂವು ಏನಿತ್ತು ನೋಡ್ರಿ, ಅದೇ ರೇಟೆ ಈ ಮೂವತ್ತು ಕೆ ಜಿ ಬಂದಾಗ್ಲೂ ಅದೇ ರೇಟ್ ಇದು ಸಿಕ್ತು ನಮಗೆ.
ಹಾಂ ಸಿಕ್ತು.
ಹೌದು ಸರ್,
ಹಾಂ ಇವಾಗ ರೇಟ್ ಇದ್ರೆ ಒಳ್ಳೆ ದುಡ್ಡು ಮಾಡ್ಕೋಬೋದು.
ಮಾಡ್ಕೋಬೋದು ಸರ್ ಖಂಡಿತ
ಹಾಂ ಇದು ಡೈಲಿ ಬರುತ್ತೆ ಸರ್ ಹೂವು ಇದು?
ಸರ್. ಡೈಲಿ ಬಿಡಿಸ್ಲೇಬೇಕು ಸರ್, ಪ್ರತಿದಿನ ಬೆಳಗ್ಗೆ ಆರು ಗಂಟೆಗೆ ಬಿಡಿಸ್ಬೇಕು.
ಹಾಂ ಹಾಂ
ಯಾವುದೇ ಕಾರಣಕ್ಕೂ ನಿಲ್ಲಿಸಿದ್ರೆ ಬೆಳಿಗ್ಗೆ ಒಂದು ಹತ್ತು ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಬೇರೆ ರೈತರು ಬಂದು ನೋಡಿದಾಗ ಇವರು ಇಡೀ ವ್ಯವಸಾಯದಾರರ ಅನ್ನೋ ಮಟ್ಟಕ್ಕೆ ಅನ್ನೋದೇ ಅನ್ನೋ ಮಟ್ಟಕ್ಕೆ ಇತ್ತು ಅಂದ್ಕೊ ಇದು ನಮ್ಮನ್ನು ಇದು ಮಾಡ್ತೈತೆ.
ಹ್ಞೂ ಹಾಂ ಅನ್ನೋ ಮಟ್ಟಕ್ಕೆ ಇರುತ್ತೆ. ಹಾಂ
ಹೂವು ಬಿಡಿಸಿ ಹಾಕಿದ್ರೆ ಮಾತ್ರ ಚಂದ, ಇಲ್ಲಾಂದ್ರೆ ನಮಗೆ ಲಾಸ್ ಆಗ್ತೈತಲ್ಲ, ಬಿಡಬಾರ್ದು ಸರ್.
ಹಾಂ ಗಿಡದಲ್ಲಿ ಹೂವು ಬಿಡಬಾರ್ದು. ಹ್ಞೂ ಇವಾಗ ಇಲ್ಲಿ ನಮ್ಮ Aarudi ಸುತ್ತಮುತ್ತಲು ಯಾವ ಊರಲ್ಲಿದೆ ಸರ್ ಈ ಬೆಳೆ ಇದು?
ಸರ್ ಗೌರಿಬಿದನೂರು ತಾಲೂಕಿನಲ್ಲಿ ಹೊಸೂರು ಹೋಬಳಿ, ಕೆಂಕ್ರೆ ಆ ಸೈಡ್ ಎಲ್ಲ ಚೆನ್ನಾಗಿ ಬೆಳೀತಾರೆ.
ಹ್ಞೂ ಓಕೆ.
ತಿರುಗಿ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಹೇಳ್ಬೇಕಂದ್ರೆ ಗುಣಮಗೆರೆ, ಹೊಸಳ್ಳಿ ಆ ಏರಿಯಾನು ಚೆನ್ನಾಗಿ ಬೆಳೀತಾರೆ ಸರ್, ಹೂವು ಚೆನ್ನಾಗಿ ಬೆಳೀತಾರೆ ಸರ್.
ಹಾಂ ಹಾಂ ಹೂವು ಮಾರ್ಕೆಟಿಂಗ್ ಎಲ್ಲ ಹೆಂಗೆ ಸರ್?
ನಮ್ಮದು ಇಲ್ಲೇ ನಮ್ಮ ಲೋಕಲಲ್ಲೇ ಒಬ್ಬ ಟೆಂಪೋದಲ್ಲಿ ಬರ್ತಾರೆ, ಅವ್ರು ತಗೊಂಡು ತುಮಕೂರ್ಗೆ ಹಾಕ್ತಾರೆ ಸರ್.
ಹಾಂ, ತುಮಕೂರಿಗೆ.
ನಮ್ಮ ಹೊಲ್ದ ಹತ್ರನೇ ಬರ್ತಾರೆ ಅವರು, ಬಂದು ಹಾಕ್ಕೊಂಡು ಹೋಗ್ತಾರೆ
ಹಾಂ, ಇವಾಗ ಒಂದು ಕ್ವಿಂಟಲ್ ಹೂವು ಬಿಡಿಸ್ಬೇಕು ಅಂದ್ರೆ ಎಷ್ಟು ಜನ ಬೇಕಾಗುತ್ತೆ ಸರ್ ಆಳು ಬೆಳಿಗ್ಗೆ?
ಸರ್. ಒಂದು ಐದು ಜನ ಆದರೂ ಬೇಕೇ ಬೇಕು ಸರ್, ಕಂಪಲ್ಸರಿ ಬೇಕೇ ಬೇಕು ಐದು ಜನ, ಐದಾರು ಜನ.
ಕಂಪಲ್ಸರಿ. ಹಾಂ
ಒಬ್ಬರು ಅವರೇಜು ಚೆನ್ನಾಗಿ ಬಿಡಿಸ್ತೀವಿ ಅಂತಂದ್ರೂ ಒಂದು ಇಪ್ಪತ್ತು ಕೆ ಜಿ ಹೂವು ಬಿಡಿಸ್ಬೋದು, ತೊಂದರೆ ಇಲ್ಲ.
ಹಾಂ, ಒಬ್ಬರು. ಹಾಂ, ಒಂದು ಇಪ್ಪತ್ತು ಕೆ ಜಿ ಹೂವು ಆದರೆ ಒಬ್ರು ಬಿಡಿಸ್ಕೋಬೋದು.
ಹೌದು ಸರ್, ಬಿಡಿಸ್ಕೋಬೋದು ಸರ್.
ಹಾಂ, ಮತ್ತೆ ಇದು ಹೆಂಗೆ ಸರ್, ಯಾವ್ಯಾವ ಟೈಮಲ್ಲಿ ಚೆನ್ನಾಗಿ ಬರುತ್ತೆ ಸರ್ ಇಳುವರಿ ಇದು?
ಹ್ಞೂ ಸರ್, ನಾವು ಯಾವ ರೀತಿ ಅದಕ್ಕೆ ಪೋಷಣೆ ಮಾಡ್ಕೊತೀವಿ ನೋಡ್ರಿ, ಅಂಥದ ಇದರಲ್ಲಿ ಇಳುವರಿ ಬರ್ತೈತೆ.
ಹಾಂ ಹಾಂ
ನಾವು ಬೇಜವಾಬ್ದಾರಿಯಿಂದ ನೋಡಿದಾಗ ಒಳ್ಳೆ ರೇಟ್ ಸಿಗೋ ಟೈಮ್ನಲ್ಲೇನು ಇಳುವರಿ ಬರಲ್ಲ.
ಹಾಂ, ಬರಲ್ಲ.
ಹೌದು, ಮೊನ್ನೆ ಬಸವರ ಬಸವ ಜಯಂತಿ ಟೈಮ್ನಲ್ಲಿ ಸ್ವಲ್ಪ ನಾವು ಯಾಮರ್ತೀವಿ, ಅವಾಗ ಏನಾಯಿತು, ಇಪ್ಪತ್ತು ಕೆ ಜಿಗೆ ಬಂದ್ಬಿಡ್ತು ನಮ್ಮದು ಹೂವು.
ಹಾಂ ಹ್ಞೂ ಹ್ಞೂ ಹೂವು. ಹಾಂ ಹಾಂ,
ಹದಿನೈದು ರೇಟ್ ನೋಡಿದ್ರೆ ಟಾಪ್ ರೇಟು.
ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ.
ಹೌದು, ಆದರೆ ಇದಿಲ್ಲ, ಹೂವು ಇಲ್ಲ.
ಹಾಂ, ಹೂವು ಇಲ್ಲ. ಹಾಂ,
ಈಗ ನಾವು ಚೆನ್ನಾಗಿ ಮಾಡ್ಕೊಂಡಿರೋದ್ರಿಂದ ಚೆನ್ನಾಗಿ ಕುಚ್ಕಿತ್ತು, ಒಳ್ಳೆ ಇಳುವರಿ ಬರ್ತಾಯಿತ್ತು ಸರ್.
ಇವಾಗ ಎಷ್ಟು ಆಗ್ತಿದೆ ಸರ್ ನಿಮಗೆ ಈ ತೋಟಕ್ಕೆ ಈಗ?
ಸರ್ ಈಗ ಮೂವತ್ತು ಕೆ ಜಿ ಮೂವತ್ತೈದು ಕೆ ಜಿ ಆಗ್ತಾಯಿದ್ದೀವಿ ಸರ್. ಹೌದು, ಇನ್ನೂ ಒಂದೆರಡು ದಿನ ಹೋದರೆ ಒಂದು ಐವತ್ತಕ್ಕೆ ರೀಚ್ ಆಗ್ತೀವಿ ಗ್ಯಾರಂಟಿ
ಹಾಂ ಹಾಂ, ಐವತ್ತಕ್ಕೆ ರೀಚ್. ಒಂದು ತಿಂಗಳಿಗೆ ಕನಿಷ್ಠ ಅಂದರೆ ಎಷ್ಟು ಆದಾಯ ಬರ್ಬೋದು ಸರ್?
ಸರ್.
ಅಲ್ಲಿ ಹಾಂ
ಹೇಳ್ಬೇಕು ಅಂದರೆ ನಮಗೆ ಒಂದೊಂದು ದಿನ ಒಂದು ಹದಿನೈದು ದಿನಕ್ಕೆ ಒಂದ್ಸಲ ಬಟವಾಡ ಕೊಡ್ತಾರೆ ಪೇಮೆಂಟು.
ಹಾಂ, ಪೇಮೆಂಟ್. ಹಾಂ ಹಾಂ
ಅದರಲ್ಲಿ ಒಂದು ತಿಂಗಳಲ್ಲಿ ಒಳ್ಳೆ ಇದು ರೇಟು ಸಿಕ್ತು, ರೇಟ್ ಸಿಕ್ಕಿದಾಗ ಒಳ್ಳೆ ಬಟವಾಡ ಬರ್ತೈತೆ.
ಹಾಂ ಹಾಂ,
ಅಂದರೆ ಹದಿನೈದು ದಿನಕ್ಕೆ ನಮಗೊಂದೊಂದು ಸಲ ಎಂಬತ್ತೇಳು ಸಾವಿರ ರೂಪಾಯಿ ಬಂದಿತ್ತು ಹದಿನೈದು ದಿನಕ್ಕೆ.
ಹದಿನೈದು ದಿನಕ್ಕೆ.
ಹಾಂ, ಒಂದು ಸಲ ಇಪ್ಪತ್ತೆರಡು ಸಾವಿರ ಹದಿನೈದು ದಿನಕ್ಕೆ, ಅದೇ ಇದರಲ್ಲೇ ಇಪ್ಪತ್ತೆರಡು ಸಾವಿರ ಆ ರೀತಿ ಬರ್ತೈತೆ ಸರ್.
ಹ್ಞೂ ಹ್ಞೂ ಓಕೆ. ಹಾಂ, ಅಂದರೆ ರೇಟು ಮತ್ತು ಹೂವು, ರೇಟು ಮತ್ತು ಹೂವದ ಮೇಲೆ ಡಿಪೆಂಡ್ ಆಗುತ್ತೆ.
ರೇಟ್ ಮೇಲೆ ಡಿಪೆಂಡ್ ಸರ್ ಇದೆಲ್ಲ. ಹೌದೌದೌದು,
ಇದು ಒಳ್ಳೆ ಅನುಕೂಲ ಅಲ್ಲ ಸರ್ ಇದು ಮಾಡ್ಕೊಂಡ್ರೆ?
ಒಳ್ಳೆ ಅನುಕೂಲ ಸರ್.
ಹಾಂ ಹಾಂ,
ಬೆಳ್ಕೊಳ್ಳೋದಕ್ಕೆ, ರೈತ ಮುಂದುವರಿಯೋದಕ್ಕೆ ಭಾರಿ ಅನುಕೂಲವಾದ ಇದು ಬೆಳೆ ಸರ್ ಇದು.
ಬೆಳೆ ಇದು. ಹ್ಞೂ, ಖರ್ಚು ಸರ್ ಯಾವ ಥರ ಇರುತ್ತೆ ಸರ್ ಇದಕ್ಕೆ?
ಸರ್ ಖರ್ಚು ಮಾಡ್ಬೇಕು, ಮೊದಲನೇ ಸಲ ಒಳ್ಳೆ ಖರ್ಚು ಬರ್ತೈತೆ ಇದಕ್ಕೆ.
ಹ್ಞೂ
ನಾವು ಎಷ್ಟು ಪೋಷಕ ಮಾಡಿಕೊಂಡ್ರೆ ಅಷ್ಟು ಒಳ್ಳೆಯದು ಸರ್ ಇದು.
ಹ್ಞೂ, ಇವಾಗ ಉಳುಮೆ ಮಾಡಿ ಏನೇನು ಗೊಬ್ಬರ ಹಾಕ್ತೀರಾ ಸರ್ ಇದಕ್ಕೆ?
ಮೊದಲನೇ ಸಲ ಹೆಚ್ಚು ಕಮ್ಮಿ ನಾವು ಕೊಟ್ಟಿಗೆ ಗೊಬ್ಬರ ಹಾಕ್ತೀವಿ ಸರ್.
ಹಾಂ
ಆಮೇಲೆ ಬೇವಿನ ಹಿಂಡಿ, ಹೊಂಗೆ ಹಿಂಡಿ ಮಿಕ್ಸ್ ಮಾಡಿ ಮೊದಲನೇ ಸಾಲ್ಗೆ ಒಯ್ದು ಬಿಡ್ತೀವಿ.
ಹ್ಞೂ ಹ್ಞೂ, ಸಾಲ್ಗೆ.
ಸಾಲ್ಗೆ ಒಯ್ದು ಆದಮೇಲೆ ಗೆಡ್ಡೆ ಉಣ್ತೀವಿ.
ಹ್ಞೂ, ಗೆಡ್ಡೆ
ಹೌದು, ಗೆಡ್ಡೆ ಉಣಿ ಒಂದು ವಾರದಲ್ಲಿ ನೀರು ಹಾಯಿಸ್ತೀವಿ
ಇದೆಷ್ಟು ದೂರಕ್ಕೆ ಹಾಕ್ಬೇಕು ಸರ್ ಒಂದೊಂದು ಗೆಡ್ಡೆ ನಾಟಿ ಮಾಡೋ?
ಸರ್. ಮುಕ್ಕಾಲಡಿಗೆ ಮುಕ್ಕಾಲಡಿಗೆ ಇಟ್ಟರೆ ಭಾರಿ ಒಳ್ಳೆಯದು ಸರ್.
ಮುಕ್ಕಾಲಡಿ. ಹಾಂ
ಜಾಸ್ತಿ ಅರ್ಧ ಅಡಿ ಅಂತಂದರೆ ಕಡಿಮೆ ಆಗ್ತೈತೆ ಗೆಡ್ಡೆ, ಅದು ಡೆವಲಪ್ ಆಗ್ತಾ ಆಗ್ತಾ ಹರಡ್ಕೊಬಿಡ್ತೈತೆ,
ಹಾಂ ಹಾಂ, ಹರಡ್ಕೊಂಡ್ರೆ ಆಮೇಲೆ ತೊಂದರೆ ಆಗ್ತದೆ.
ತೊಂದರೆ ಆಗ್ತೈತೆ.
ಹಾಂ, ಇಳುವರಿ.
ಇದು ಕಮ್ಮಿ ಬರ್ತೈತೆ ಇಳುವರಿ.
ಹಾಂ, ಅದಕ್ಕೆ ಸ್ವಲ್ಪ ದೂರನೇ ಹಾಕ್ಬೇಕು.
ದೂರ ಇದ್ದರೆ ಭಾರಿ ಒಳ್ಳೆಯದು ಸರ್.
ಹ್ಞೂ, ಮತ್ತೆ ಸಾಲು ಸರ್ ಎಷ್ಟಡಿ ಗಾಡಿ ಹೊಡಿಸ್ತೀರಾ ಸಾಲು?
ಮುಕ್ಕಾಲಡಿ ಬೇಕೇ ಬೇಕು ಸರ್. ಎರಡೂವರೆ ಅಡಿಗೆ ಒಂದು ಸಾಲು ಹೊಡಿತೀವಿ. ಹೌದು
ಓಕೆ.
ಮತ್ತೆ ಇವಾಗ ಯಾವ ಟೈಮಲ್ಲಿ ಒಳ್ಳೆ ಹೂವು ರೇಟ್ ಬರುತ್ತೆ ಸರ್ ನಮಗೆ?
ಸರ್, ನಮಗೆ ಬಸವ ಜಯಂತಿ ಸೀಸನ್ನಲ್ಲಿ ಬರ್ ಬ ಹಬ್ಬದ ಟೈಮ್ನಲ್ಲಿ ಒಳ್ಳೆ ರೇಟ್ ಸಿಗ್ತೈತೆ.
ಹಾಂ.
ಆಮೇಲೆ ಇದು ದಸರಾ ಆ ಟೈಮ್ನಲ್ಲಿ ಸಿಗ್ತೈತೆ.
ಹ್ಞೂ, ದಸರಾಗೆ. ಹಾಂ,
ವರಲಕ್ಷ್ಮಿ ಹಬ್ಬದ ಟೈಮ್ನಲ್ಲಿ ರೇಟ್ ಸಿಗ್ತೈತೆ ಸರ್, ರೇಟ್ ಸಿಗ್ತೈತೆ
ಹಬ್ಬದ ಟೈಮಲ್ಲೆಲ್ಲ ಒಳ್ಳೆ ರೇಟ್ ಇರುತ್ತೆ. ಇವಾಗ ಕನಿಷ್ಠ ಅಂದರೆ ಇವಾಗ ಎಷ್ಟು ರೇಟು ಸಿಕ್ಕಿದ್ರೆ ರೈತರಿಗೆ ಆದಾಯ ಅನಿಸುತ್ತೆ ಸರ್ ನಿಮಗೆ ಕನಿಷ್ಠ?
ಸರ್. ರೇ ರೇಟು ಕನಿಷ್ಠ ಅಂತಂದರೆ ರೈತರಿಗೆ ಐವತ್ತು ರೂಪಾಯಿನ ಮೇಲೆ ಸಿ ಎಷ್ಟಾದರೂ ಸಿಗಲಿ ಸರ್, ರೈತರಿಗೆ ಅನುಕೂಲನೇ ಸರ್.
ಹ್ಞೂ, ಐವತ್ತರ ಮೇಲೆ. ಓಕೆ, ಐವತ್ತರ ಡೌನ್ ಆದರೆ ಸ್ವಲ್ಪ ಕಷ್ಟ.
ಹೌದು, ರೈತ ಭಾರಿ, ಯಾಕಂದರೆ ಅವ್ರು ಮಾಡೋ ಕಷ್ಟಕ್ಕೆ ಪ್ರತಿಫಲ ಸಿಗಲ್ಲ.
ಹ್ಞೂ
ಅದರಿಂದ ಐವತ್ತು ರೂಪಾಯಿ ಮೇಲೆ ಸಿಕ್ಕಿದ್ರೆ ರೈತ ಭಾರಿ ಅಷ್ಟು ಇದಾಗ್ತಾರೆ, ಖುಷಿ ಪಡ್ತಾರೆ.
ಹ್ಞೂ ಖುಷಿ ಪಡ್ತಾರೆ.
ಹೌದು
ಹಾಂ, ಮತ್ತೆ ಇವಾಗ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ಎಲ್ಲರೂ ಬೆಳಿಬೋದಾ ಇದನ್ನ ಬೆಳೆನ?
ಸರ್, ಅವ್ರವ್ರ ಕೆಪಾಸಿಟಿ ಹಿಂಗೆ ಅಂತ ಹೇಳಕ್ ಬರಲ್ಲ.
ಹಾಂ ಹ್ಞೂ
ನಮ್ಮ ಪಕ್ಕದ ಹೊಲ್ದವರು ನಮ್ಮ ಅಣ್ಣನ ಮಗ ಅಂತೇಳಿ ಗೋಪಾಲ ಅಂತಿದ್ದಾರೆ, ಅವರು ಒಳ್ಳೆ ಬೆಳೆಗಾರರು, ಅವರು ಚೆನ್ನಾಗಿ ಬೆಳೀತಾರೆ, ಭಾರಿ ಇಂಟ್ರೆಸ್ಟು.
ಹಾಂ ಹಾಂ ಹಾಂ
ಗೋಪಾಲ ಅಂತಂದರೆ ಸುಗಂಧರಾಜಲ್ಲಿ ಫೇಮಸ್ಸು.
ಫೇಮಸ್ಸು.
ಹೌದು ಸರ್, ಚೆನ್ನಾಗಿ ಬೆಳೀತಾನೆ.
ಹ್ಞೂ, ಇದು ಇಷ್ಟ ಇಷ್ಟಪಟ್ಟು ಮಾಡ್ಬೇಕು ಕೆಲಸ.
ಮಾಡ್ಬೇಕು ಸರ್, ಪ್ರತಿಯೊಬ್ಬರು ಅಷ್ಟೇ.
ಹಾಂ ಹ್ಞೂ
ಸಾಧಕ ವಿದ್ಯೆ ಬಾಧಕ ದ್ರವ್ಯ ಅಂತ ಏನು ಹೇಳ್ತೀವಿ ನೋಡ್ರಿ, ಸಾಧನೆ ಮಾಡಿದ್ರೆ ಮಾತ್ರ ಈ ಬೆಳೆ,
ಹಾಂ ಹಾಂ ಈ ಬೆಳೆ ಎಲ್ಲ ಪ್ರತಿಯೊಂದು ಬೆಳೆನೂ ಅಷ್ಟೇ.
ಪ್ರತಿಯೊಂದು ಬೆಳೆನೂ ಅಷ್ಟೇ ಸರ್.
ಹಾಂ
ಹೌದು, ನಾವು ಕೆಲಸ ಮಾಡಬೇಕು.
ಹಾಂ
ನಾವಿಲ್ಲಿ ಬೆಳೆ ಬಿಟ್ಟಿದ್ದೀವಿ, ನೀರಿಟ್ಟಿದ್ದೀವಿ, ಎಲ್ಲ ನೋಡ್ಕೊಂಡು ಹೂವು ಬಿಡಿಸ್ಕೊ ಬಂದ್ವಿ, ಮನೆ ಸೇರ್ಕೊಂಡ್ರೆ ಅಂದರೆ ಇಲ್ಲಾಗಲ್ಲ, ಮಾರನೇ ದಿನ ಕಡಿಮೆ ಆಗ್ತವೆ.
ಹಾಂ ಹ್ಞೂ ಆಗಲ್ಲ. ಹಾಂ
ನಾವು ಎಷ್ಟು ಇಂಟ್ರೆಸ್ಟಾಗಿ ನೋಡ್ಕೊತೀವೋ ಅಷ್ಟು ಒಳ್ಳೆಯದು ಸರ್ ಇದು.
ಹಾಂ ಇವಾಗ ಇವು ಹೂ ಬಿಟ್ಟಿದೆಯಲ್ಲ ಸರ್, ಈ ಗೊಂಚಲು, ಈ ಗೊಂಚಲೆಲ್ಲ ಆದ್ಮೇಲೆ ಕಟ್ ಮಾಡ್ಬೇಕಾ ಇದನ್ನೇನಾದ್ರು?
ಹೌದು, ಪ್ರತಿ ಈ ಗೊಂಚಲು ಹೂವು ಎಲ್ಲ ಬಂದ ಮೇಲೆ ಕಡ್ಡಿ ಕೊಯ್ದು ಹಾಕ್ತೀವಿ ಸರ್.
ಹಾಂ ಹಾಂ ಕಡ್ಡಿ ಕೊಯ್ಬೇಕು.
ಇದು ಕೊಯ್ದು ಬೇರೆ ಕಡೆ ಸಪ್ರೇ ಸಪ್ರೇಟ್ ಮಾಡ್ತೀವಿ.
ಹಾಂ, ಇದು ವೇಸ್ಟ್ ಆಮೇಲೆ. ಹಾಂ
ಅದಾದಮೇಲೆ ಅದನ್ನು ಒಂದು ಕಡೆ ಹಾಕ್ತೀವಿ, ಅದು ಕೊಳಿತೈತೆ, ತಿರ್ಗಿ ಅದು ಮಾಮೂಲಿ ಗೊಬ್ಬರ ಆಗ್ತೈತೆ
ಹ್ಞೂ ಹ್ಞೂ ಗೊಬ್ಬರ. ಹಾಂ, ಇವಾಗ ಒಂದು ಗೊಂಚಲು ಬಂದ್ಮೇಲೆ ಅದೆಷ್ಟು ದಿನ ಕುಯ್ಬೋದು ಸರ್ ಹೂವು?
ಸರ್. ಹೆಚ್ಚು ಕಮ್ಮಿ ಇದು ಗೊಂಚಲು ಅಂದ್ಕೊಳ್ರಿ, ಹೊಸ ಗೊಂಚಲು ಇದು ಬಂತು ಅಂದರೆ ಈ ಗೊಂಚಲು ಒಂದು ಹದಿನೈದು ದಿನ ಹೂವು ಬರ್ತೈತೆ ಬರ್ತೈತೆ
ಹಾಂ ಹಾಂ ಅದು ಹೊಸ. ಹಾಂ ಹ್ಞೂ ಹದಿನೈದು ದಿನ ಒಂದು ಹದಿನೈದು ದಿನ ಆದಮೇಲೆ ಅದು ಕಟ್ ಮಾಡಬೇಕು, ಮತ್ತೆ ಬೇರೆ ಬರುತ್ತೆ ಅದ್ರ ಪಕ್ಕ.
ಕಟ್ ಮಾಡಬೇಕಾಗ್ತೈತೆ. ಆಮೇಲೆ ನೋಡಿ ಹಿಂಗಾಗ್ತೈತೆ, ಇದು ಕಟ್ ಮಾಡ್ಕೊಂಡು ವೇಸ್ಟ್ ಕಟ್ ಮಾಡಿ ಬೇರೆ ಕಡೆ ಬಿಸಾಕೊಂತೀವಿ.
ಹಾಂ, ಅದು ವೇಸ್ಟ್ ಇನ್ನು. ಹಾಂ ಹಾಂ
ಆ ಬುಡದಲ್ಲೇ ತಿರುಗಿ ಹೊಡಿತೈತೆ.
ತಿರ್ಗಿ ಸರ್ ಇವಾಗ ಒಂದ್ಸಲ ನಾಟಿ ಮಾಡ್ತೀವಲ್ವಾ, ಎಷ್ಟು ದಿನ ಎಷ್ಟು ವರ್ಷ ಇರ್ಬೋದು ಸರ್ ಅದು?
ಹೌದು ಸರ್, ಅವ್ರವ್ರ ಕೆಪಾಸಿಟಿ ಸರ್.
ಹಾಂ
ಹಿಂದ್ ವರ್ಷ ಕೆಲವರು ಹಾಕ್ಕೊಂಡಿದ್ರು, ಒಂದು ವರ್ಷಕ್ಕೆ ಕಿತ್ತಾಕಿದ್ರು.
ಹಾಂ ಹಾಂ
ಇವಾಗ ಸದ್ಯಕ್ಕೆ ನಾವು ಎರಡನೇ ವರ್ಷದಲ್ಲಿ ಕಾಲಿಟ್ಟಿದ್ದೀವಿ.
ಹ್ಞೂ ಹ್ಞೂ ಚೆನ್ನಾಗಿದೆ ತೋಟ ಇವಾಗ.
ತೋಟ ಚೆನ್ನಾಗಿದೆ.
ಹಾಂ
ನಮ್ಮ ಒಂದು ಆಸೆ ಏನಂದರೆ ಒಂದು ಅಟ್ಲೀಸ್ಟ್ ಒಂದು ಮೂರು ವರ್ಷ ಆದರೂ ಇಟ್ಕೋಬೇಕು ಅನ್ನೋ ಒಂದು ಇದರಲ್ಲೇ ನಾವು ಮಾಡ್ತಾಯಿದ್ದೀವಿ ಸರ್.
ಹ್ಞೂ ಓಕೆ, ಮೂರು ವರ್ಷ ನಾಲ್ಕು ವರ್ಷ ಇರುತ್ತೆ ಸರ್?
ಇರುತ್ತೆ ಸರ್, ನಾವು ಹೆಂಗೆ ನೋಡಿಕೊಂಡ್ರೆ ಹಂಗೆ, ನಾವೆಷ್ಟು ಅದಕ್ಕೆ ಪೋಷಕ ಮಾಡ್ತೀವಿ ನೋಡ್ರಿ, ಅಷ್ಟು ಒಳ್ಳೆಯದು ಸರ್.
ಹ್ಞೂ ಹ್ಞೂ ಪೋಷಕಾಂಶ ಕೊಟ್ಟು ಚೆನ್ನಾಗಿ ನೋಡ್ತಿದ್ರೆ.
ಇರ್ತೈತೆ, ನೋಡ್ದಷ್ಟು ಒಳ್ಳೆಯದು ಇರ್ತೈತೆ ತೋಟ.
ಹಾಂ ಓಕೆ ಮತ್ತೆ ಇಲ್ಲಿ ಮಾರ್ಕೆಟು ಎಲ್ಲೆಲ್ಲಿ ಹಾಕ್ತೀರಾ ಸರ್ ನೀವು?
ಹೇಳಿ ಸರ್. ಸರ್ ನಮ್ಮ ನಾವು ಹಾಕೋದು ತುಮಕೂರ್ಗೆ ಹಾಕ್ತಾ ಇದ್ದೀವಿ ಸರ್.
ತುಮಕೂರಿಗೆ.
ಇಲ್ಲಿಂದಲೇ ಇಲ್ಲಿ ಟೆಂಪೋ ಬರ್ತೈತೆ, ಟೆಂಪೋಗೆ ಹಾಕ್ತೀವಿ, ಅವ್ರು ತಗೊಂಡೋಗಿ ತುಮಕೂರಿಗೆ ಶಿಫ್ಟ್ ಮಾಡ್ತಾರೆ.
ಹಾಂ ಹಾಂ. ಮತ್ತೆ ಅದಕ್ಕೆ ಇವಾಗ ಮಾರ್ಕೆಟ್ಗೆ ಹಾಕ್ತಾರಲ್ಲ ಸರ್, ಅಲ್ಲಿ ಕಮಿಷನ್ ಏನಾದರೂ ಇರುತ್ತಾ ಸರ್?
ಕಮಿಷನ್ ಕಂಪಲ್ಸರಿ ಸರ್, ಇದ್ದೇ ಇರ್ತೈತೆ, ಎಲ್ಲೋದ್ರೂ ಇದ್ದೇ ಇರ್ತೈತಲ್ಲ ಕಮಿಷನರು.
ಕಂಪಲ್ಸರಿ. ಹಾಂ,
ರೈತರ ಮೇಲೆ ಬಿದ್ದಿದ್ದೆ ಅಲ್ವೇನು ಸರ್ ಕಮಿಷನ್ಗಳು ಅನ್ಕೊಳುತ್ತೆ, ಎಲ್ಲೋದ್ರೂ ಇದ್ದೇ.
ಕಮಿಷನ್ ಎಲ್ಲೋದ್ರೂ ಇರುತ್ತೆ. ಇಲ್ಲಿ ತಗೊಂಡೋದ್ರೂ ಕಮಿಷನ್ ಹಾಕ್ತಾರಾ?
ಹೌದು, ಹಾಕೇ ಹಾಕ್ತಾರೆ
ಹಾಂ. ಮತ್ತೆ ಈ ಸುಗಂಧರಾಜ ಏನೇನಕ್ಕೆ ಯೂಸ್ ಮಾಡ್ತಾರೆ ಸರ್?
ಸರ್. ಸುಗಂಧ ದ್ರವ್ಯ ಅಂತ ಹೇಳ್ಬಿಟ್ಟು ಸೆಂಟಿಗೆ ಉಪಯೋಗಿಸ್ತಾರೆ.
ಸೆಂಟ್. ಹಾಂ
ಆಮೇಲೆ ಮಾಮೂಲಿ ಇದು ಪೂಜೆ ಪುಷ್ಕರ ಅಂತ ದೇವಾಲಯ, ಹೂವಿನಾರಕ್ಕೆ ಇಂಥವಕ್ಕೆಲ್ಲನೂ ಉಪಯೋಗಿಸ್ತಾರೆ.
ಹಾಂ, ಹೂವಿನಾರಕ್ಕೆ. ಹಾಂ, ಅಲ್ಲ ಇಷ್ಟೊಂದೆಲ್ಲ ಹೂವು ಬೆಳಿತಾರಲ್ಲ ಸರ್, ಇದೆಲ್ಲ ಎಲ್ಲಿಗೆ ಹೋಗುತ್ತೆ ಅಂತ?
ಸೆಂಟಿಗೆ ಹೋಗ್ತೈತೆ ಸರ್, ತೊಂಬತ್ತು Percent scent.
ಸೆಂಟ್ಗೆ. ಹಾಂ.
ಸುಗಂಧ ದ್ರವ್ಯ ಅಂತ ಬರ್ತೈತಲ್ಲ, ಅಂಥ ಸೆಂಟಿಗೆ ಇವೆಲ್ಲನೂ ಕಳಿಸ್ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಹೇಳಿ ಸರ್.
ಇದಕ್ಕೇನಾದ್ರು ರೋಗ ಬರುತ್ತಲ್ಲ ಸರ್
ರೋಗ ವಿಪರೀತ ರೋಗಗಳು ಸರ್ ಸುಗಂಧರಾಜಗೆ.
ಸುಗಂಧರಾಜಕ್ಕೆ?
ಹೌದು ಸರ್.
ಯಾವ ಥರ ರೋಗ ಬರುತ್ತೆ ಸರ್ ಇದಕ್ಕೆ?
ಸುಗಂಧರಾಜ ಮೊದಲು ಕೊಳಕು ಅಂತ ಬರ್ತೈತೆ, ಗೆಡ್ಡೆನೇ ಕೊಳಿತೈತೆ ಕೊಳಕು.
ಹಾಂ, ಕೊಳಕು ರೋಗ. ಹಾಂ
ಆಮೇಲೆ ಬೂಸ್ಟು ರೋಗ ಅಂತ ಬರ್ತೈತೆ, ಆಮೇಲೆ ಬೆಂಕಿ ರೋಗ ಅಂತ ಬರ್ತೈತೆ.
ಹಾಂ ಹಾಂ ಹಾಂ,
ಹೂವು ಕೊಂಡು ನೋಡಿ ಸರ್, ಈ ರೀತಿ ಆದಾಗ ಕೊಳಕು, ಇದು ಕೊಳಕು ರೋಗ ಇದು.
ಕೊಳಕು ರೋಗ. ಹಾಂ,
ಹೂವು ಕೊಳತ್ಬಿಟ್ಟು ಒಂದು ಈ ಇದಿರ್ತೈತಲ್ಲ, ಈ ಈ ನೊಣಗಳು, ಊಜಿ ಊಜಿ ನೊಣ ಬಂದು ಇಲ್ಲಿ ಕೂತಾಗ ಇಪ್ಸಿ ಇದಾಗ್ತೈತಲ್ಲ, ಆಗ ಕೊಳಕು ಬರ್ತೈತೆ.
ತೋಟನೇ ಕೆಟ್ಟೋಗ್ಬಿಡುತ್ತೆ. ಹಾಂ ಹಾಂ, ಹೂಜಿ. ಹಾಂ
ಅಲ್ಲೇನು ಬ್ಯಾಕ್ಟೀರಿಯಿಂದ ಬರ್ತಾವ ಅವೆಲ್ಲನೂ, ಆ ಊಜಿಯಿಂದನೂ ಬರ್ತೈತೆ ಅಂತ.
ಹಾಂ, ಓಕೆ. ಹಾಂ, ಅದಕ್ಕೆ ಊಜಿ ಪೇಪರ್ ಎಲ್ಲ ಕಟ್ಟಿದ್ರ ತೋಟದಲ್ಲಿ?
ಹೌದು ಸರ್, ಕಟ್ಟಿದ್ದೀವಿ.
ಹಾಂ
ಕೊಳಕು ಕೊಳಕು ರೋಗ ಬರ್ತೈತೆ, ಸಿಕ್ಕಾಪಟ್ಟೆ ಬರ್ತೈತೆ.
ಹಾಂ,
ಅವಾಗ ಯಾವ ಹೂವು ಬಿಡ್ ಬಿಡಬೇಕು, ಯಾವ ಹೂವು ಕಿತ್ಕೋಬೇಕು ಅನ್ನೋದು ಕೂಡ ನಮ್ಗೆ ಗೊತ್ತಾಗಲ್ಲ, ನೀಟ್ನೆಸ್ ಇರಲ್ಲ.
ಹ್ಞೂ, ಗೊತ್ತಾಗಲ್ಲ. ಹಾಂ, ನೀಟ್ನೆಸ್ ಇರಲ್ಲ. ಹಾಂ ಹಾಂ
ಆಮೇಲೆ ಕೊಂಕಿ ಹಿಂಗೆ ಬರ್ತೈತೆ ನೋಡಿ ಸರ್, ಇದು ಕೊಂಕಿ ಅಂತಂದ್ರೆ ಈಗ ನೋಡಿ, ಇದು ಈ ರೋಗ ಇದು.
ಹಾಂ ಹಾಂ, ಕೊಂಕಿ ರೋಗ ಅದು.
ಹಾ, ಹುಳ ಅಲ್ಲ, ಹುಳದ್ದಲ್ಲ, ಹುಳದ್ದೇ ಇದೇನು ನೋಡ್ರಿ ಇಲ್ಲಿ, ಇದು ಹುಳ ನೆಕ್ಕಿರ್ತೈತೆ.
ಅದು ಹುಳ ಹೊಡೆದಿರೋದು ಅದು. ಹಾಂ ಹಾಂ ಹಾಂ
ಆ ನೆಕ್ಕದಾಗ ಏನಾಗ್ತೈತೆ ಅಂತಂದ್ರೆ ಹುಳ ಹೂವು ಬೊಗ್ತೈತೆ.
ಹಾಂ ಬ ಹಾಂ,
ಬೊಗ್ದಾಗ ಅದು ಪ್ರಯೋಜನಕ್ಕೆ ಬರಲ್ಲ, ವೇಸ್ಟು ಅಂತ.
ವೇಸ್ಟ್ ಅದು. ಹಾಂ
ಇದು ಕೊಂಕಿ ಇದು.
ಹಾಂ,
ಆಮೇಲೆ ಈ ಇದಕ್ಕೆ ಸಿಕ್ಕಾಪಟ್ಟೆ ಇದು ಬ ಬಿಳಿ ಏನು ಅಂತ ಬರ್ತೈತೆ, ಬಿಳಿ ಏನು ಅದು ಬುಡನೇ ತಿಂದ್ಬಿಟ್ಟು ಒಂಥರ ಸಸ್ಯನ ವೀಕ್ ಮಾಡ್ತೈತೆ.
ಬಿಳಿ ಏನು. ಹಾಂ ಹಾಂ, ವೀಕ್.
ಆಗ ಇಳುವರಿನೂ ಕಡಿಮೆ ಆಗ್ತೈತೆ ತೋಟನ.
ಅದಕ್ಕೇನೇನು ಔಷಧಿ ಹಾಕ್ತೀರಾ ಸರ್ ಅವಾಗ?
ಸರ್ ಔಷಧಿ ಅದೇ ರಾಸಾಯನಿಕ ಗೊಬ್ಬರಗಳು ಸಿಂಪಡಣೆ ಮಾಡಬೇಕು.
ಹಾಂ
ಬೇವಿನ ಹಿಂಡಿ, ಹೊಂಗೆ ಹಿಂಡಿ.
ಹಾಂ
ಭೂಮಿಯಲ್ಲಿ ಸ್ವಲ್ಪ ವಿಷಾಂಶ ಬೆರೆಸ್ಬೇಕು.
ಹಾಂ, ಹುಳ ಬರ್ದಂಗೆ.
ಬೆರೆಸ್ದಾಗ ಏನಾಗ್ತೈತೆ ಅಂತಂದರೆ ಬ್ಯಾಕ್ಟೀರಿಯಾ ಸಾಯ್ತೈತೆ.
ಹ್ಞೂ
ಸತ್ತಾಗ ಯಾವುದೇ ಒಂದು ಇದು ಬರಲ್ಲ.
ಹ್ಞೂ
ಈಗ ನಮ್ಮ ತೋಟಕ್ಕೆ ಬಸವನ ಹುಳು ಅಂತ ಬಿದ್ದಿದೆ ಸರ್, ಬಸವನ ಹುಳು.
ಹ್ಞೂ, ಬಸವನಹುಳು. ಹಾಂ
ಅವು ಸಿಕ್ಕಾಪಟ್ಟೆ ನಮಗೆ ತೊಂದರೆ ಕೊಡ್ತಾ ಇದೆ.
ಹಾಂ ಹಾಂ
ಆ ಹೂವು ಹೆಂಗಂದ್ರೆ ರಾತ್ರಿ ಹೊತ್ತು ಈ ಹೂ ಮ್ಯಾಲಕ್ಕೆ ಬರ್ತೈತೆ,
ಹಾಂ ಏನು ಅದು ಹುಳ?
ಹುಳುಗಳು ಮ್ಯಾಲಕ್ಕೆ ಬಂದು ಹೂವು ತಿಂತೈತೆ, ಸುಳಿ ತಿಂತೈತೆ, ಎಲೆ ತಿಂತೈತೆ, ಎಲ್ಲ ತಿಂತೈತೆ.
ಹಾಂ ಹಾಂ ಹಾಂ
ಆದರೆ ಬೆಳಗ್ಗೆ ಆಗ್ತಿದ್ದಂಗೆ ಏಳು ಗಂಟೆ ಅನ್ನೋಷ್ಟೊತ್ತಿಗೆ ಹುಳ ಒಳಕ್ಕೆ ಹೋಗಿ ಸೇರ್ಕೊಂತೈತೆ ಗಿಡದೊಳಕ್ಕೆ.
ಅದು ಕಾಣಿಸಲ್ಲ. ಹಾಂ ಹಾಂ ಗಿಡದೊಳಗಡೆ. ಹಾಂ
ಬಸವನ ಹುಳದಿಂದ ಭಾರಿ ಎಫೆಕ್ಟು ಸರ್.
ಹಾಂ ಅದು ನಿವಾರಣೆ ಮಾಡೋಕ್ಕಾಗಲ್ಲ ಸರ್ ಈಗ?
ಸರ್ ಅದೇನು ಸ್ನೇ ಸ್ನೇಕ್ ಇಲ್ಲ ಅಂತ ಹೇಳ್ಬಿಟ್ಟು ಏನೋ ಬರ್ತೈತೆ ಸರ್, ಹಾಂ, ಶೆಲ್ ಥರ ಬರ್ತೈತೆ.
ಶೆಲ್ ಶೆಲ್ ಥರ. ಹಾಂ ಹಾಂ
ಅದು ಸಿಂಪಡಣೆ ಮಾಡಿದಾಗ ಸ್ವಲ್ಪ ವಾಸಿ ಆಗ್ತೈತೆ, ಸಾಯ್ತವೆ ಹುಳ ಸಾಯ್ತವೆ.
ಹಾಂ ಹಾಂ
ಅದು ಸತ್ತಾಗ ಸ್ವಲ್ಪ ಕಡಿಮೆ ಆಗ್ತವೆ.
ಹ್ಞೂ
ಆಮೇಲೆ ಈ ಇದಾಗ್ತದೆ, ಮರಿ ಮಾಡಿರ್ತಾವಲ್ಲ ಅವು ಡೆವಲಪ್ ಆಗಿಬಿಟ್ಟು ತಿರ್ಗಾ ಯಥಾ ಪ್ರಕಾರ.
ಹಾಂ ಮತ್ತೆ ಜಾಸ್ತಿ ಆಗುತ್ತೆ.
ಹೌದು ಸರ್.
ಹಾಂ ಇವಾಗ ಈ ತೋಟ ಎಷ್ಟು ಎಕರೆ ಇದೆ ಸರ್?
ಸರ್ ಮುಕ್ಕಾಲು ಎಕರೆ ಇದೆ ಸರ್.
ಮುಕ್ಕಾಲು ಎಕರೆ.
ಹೌದು.
ಹಾಂ ಮತ್ತೆ ಇವಾಗ ಈ ತೋಟದಲ್ಲಿ ಈ ಗೆಡ್ಡೆ ಎಲ್ಲ ಆಗೋಗುತ್ತಲ್ಲ ಸರ್, ಮತ್ತೆ ಹೆಂಗ್ ಯಾವ ಥರ ಕ್ಲೀನ್ ಮಾಡ್ತೀರಾ ಸರ್?
ಹೇಳಿ ಸರ್. ಹಾಂ, ಹೌದು.
ರೋಟ್ರನ್ನ ಹಾಕಿಸ್ಬೇಕಾ ಮತ್ತೆ?
ಈಗ ನಮಗೆ ತೋಟ ಬೇಡ, ಇದರಲ್ಲಿ ಇಳುವರಿ ಬರಲ್ಲ ಇನ್ಮೇಲೆ ಅಂತ ನಮ್ಗೆ ಇದ ಕನ್ಫರ್ಮ್ ಆದಾಗ ನಾವು ತೋಟ ಒಣಗಿಸ್ಬಿಡ್ತೀವಿ.
ಹಾಂ ಹಾಂ ಹಾಂ
ಒಣಗಿಸ್ಬಿಟ್ಟು ನೀರಿಲ್ಲದೆ ನೀರು ಕಟ್ಟಲ್ಲ.
ಹಾಂ
ಆಮೇಲೆ ಒಳ್ಳೆ ಟೈಮ್ನಲ್ಲಿ ನೋಡಿಬಿಟ್ಟು ಗೆಡ್ಡೆಗೆ ಯಾವಾಗ ಸೀಸನ್ ಬರ್ತೈತೆ ನೋಡಿ, ಆ ಟೈಮ್ನಲ್ಲಿ ಗೆಡ್ಡೆ ಕೀಳಿಸ್ಬಿಡ್ತೀವಿ.
ಹಾಂ ಕೀಳ್ಸ್ಬಿಡ್ತೀರಾ?
ಟ್ರ್ಯಾಕ್ಟ್ರಿ ಒಳಗೆ ಗೆಡ್ಡೆ ಕೀಳಿಸ್ಬಿಟ್ಟು ಒಂಥ ಕೂಡ ಹಾಕಿದ್ರೆ ಗೆಡ್ಡೆನೂ ಮಾರ್ಕೋಬೋದು ಸರ್.
ಹಾಂ ಗೆಡ್ಡೆನೂ ಮಾರ್ಕೋಬೋದು.
ಹೌದು.
ಇವಾಗ ಒಂದು ಬೆಳೆ ಆಗೋಗುತ್ತಲ್ಲ ಸರ್, ಮತ್ತೆ ಅದನ್ನ ಯಾವ ಥರ ಕ್ಲೀನ್ ಮಾಡ್ಕೊಂತಾರೆ ಸರ್ ಇನ್ನೊಂದು ಬೆಳೆ ಮಾಡಬೇಕು ಅಂದರೆ?
ಹಾಂ, ಈಗ ಆಲ್ರೆಡಿ ಮಾಡಿದ್ದೀವಲ್ಲ ನಾವು, ಅದನ್ನೇ ಈಗ ಕಂಟಿನ್ಯೂ ಮಾಡ್ತೀವಿ ಸರ್.
ಹಾಂ
ಇದೇನು ಇದಿಲ್ಲ, ಉಳುಮೆ ಎಂಥದ್ದು ಇಲ್ಲ ಸರ್.
ಅಲ್ಲ, ಉಳುಮೆ ಮಾಡಿಸೋದು ಏನಿಲ್ವಾ ಇದೆಲ್ಲ?
ಕಳೆ ಮಾತ್ರ ತೆಗೆಸ್ತೀವಿ, ತಿಂಗಳಿಗೊಂದ್ಸಲಿ ಗೊಬ್ಬರ ಹಾಕ್ತೀವಿ ಸರ್.
ಹಾಂ ಹಾಂ ಅದಂಗೆ ಕಂಟಿನ್ಯೂ ಆಗುತ್ತೆ, ಮತ್ತೆ ಉಳುಮೆ ಮಾಡಂಗೇನಿಲ್ಲ.
ಕಂಟಿನ್ಯೂ ಆಗ್ತೀವಿ. ಉಳುಮೆ ಇಲ್ಲ ಸರ್, ಉಳುಮೆ ಇಲ್ಲ.
ಹಾಂ
ಒಂದು ಸಲ ನಾವು ಇದು ಮಾಡಿದ್ವಿ ಅಂತಂದರೆ ಅಷ್ಟೇ, ಎರಡು ವರ್ಷ ಆಗಲಿ ಮೂರು ವರ್ಷ ಆಗಲಿ ನಾವು ಮಾಡ್ತಾ ಇಲ್ಲ ಅಷ್ಟೇ.
ಹಾಂ ಹಂಗೆ ಉಳುಮೆ ಮಾಡ್ದಂಗೆ ಕಂಟಿನ್ಯೂ ಆಗುತ್ತೆ. ಹ್ಞೂ ಒಳ್ಳೆ ಇದು ನೀರು ಹೆಂಗೆ ಸರ್ ಇದಕ್ಕೆ?
ಹ್ಞೂ ಸರ್, ನೀರು ಮೊದಲಿಗೆ ನಾವು ಇದರಲ್ಲೇ ಹಾಯಿಸ್ತಾ ಇದ್ವಿ ಕಾಲ್ಯದ ಮುಖಾಂತರ.
ಹಾಂ ಕಾಲುವೆ ಮುಖಾಂತರ.
ಹಾಂ, ಅದು ಅಷ್ಟು ನೀರು ಹೆವಿ ಇದಾಗೋದು ಆಗೋದು, ನಮಗೂ ಕಷ್ಟ ಸಾಧ್ಯ ಆಗ್ತಾಯಿತ್ತು.
ಹಾಂ ಹಾಂ ಹ್ಞೂ
ಅವಾಗೇನು ಮಾಡಿದ್ವಿ, ಸ್ವಲ್ಪ ಖರ್ಚಾದರೂ ಚಿಂತೆ ಇಲ್ಲ ಅಂತ ಹೇಳ್ಬಿಟ್ಟು ರೈನ್ ಟ್ಯೂಬ್ ಅಂತ ಹೇಳ್ಬಿಟ್ಟು ನೋಡಿ ಸರ್, ಇಲ್ಲಿದೆ ರೈನ್ ಟ್ಯೂಬು.
ರೈನ್ ಟ್ಯೂಬ್. ಹಾಂ
ಇದು ರೈನ್ ಟ್ಯೂಬ್ ಹಾಕಿದ್ವಿ.
ಓಕೆ.
ಆಗ ಈಗ ಪ್ರತಿಯೊಂದು ಇದಕ್ಕೂ ಎರಡು ಸಾಲಿಗೂ ನೀರು ಸಪ್ಲೈ ಕೊಡ್ತಾಯಿದ್ವಿ.
ಹಾಂ ನೀರು ಹೋಗ್ತಾ ಇರ್ ಇವಾಗ ಸೋಲ್ ಬಿಟ್ಟು ಸೋಲ್ ಹಾಕಿದ್ರಿ ಅದು ರೈನ್ ಟ್ಯೂಬು.
ಸೋಲ್ ಬೆಡ್ ಸಾಲು ಸರ್.
ಹಾಂ ಇದು ಎಷ್ಟು ಖರ್ಚಾಯ್ತು ಸರ್ ರೈನ್ ಟ್ಯೂಬ್ಗೆಲ್ಲ?
ಹ್ಞೂ ಸರ್, ಒಂದು ಇವಾಗ ಮುಕ್ಕಾಲು ಎಕರೆಗೆ ಒಂದು ನಲ್ವತ್ತು ಹತ್ತತ್ರ ನಲ್ವತ್ತು ಸಾವಿರ ಖರ್ಚು ಬಂತು ಬಂತು ಸರ್.
ಹಾಂ ನಲ್ವತ್ತು ಸಾವಿರ. ಹಾಂ ಇದಕ್ಕೇನು ಗೌರ್ಮೆಂಟಿಂದ ಏನಾದರೂ ಅಲ್ಲ ನೀರಾವರಿಗೆಲ್ಲ ಗೌರ್ಮೆಂಟಿಂದ ಅನುಕೂಲ ಮಾಡ್ತಾರಲ್ಲ ಸರ್?
ಇಲ್ಲ ಸರ್, ಎಂಥದ್ದು ನಾವು ಇಲ್ಲ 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 ಎಂಥದ್ದು ಕೊಡಲಿಲ್ಲ ಸರ್.
ಹಾಂ
ಇದು ಕೊಡಲಿಲ್ಲ.
ಹಾಂ
ಡ್ರಿಪ್ಸ್ ಹಾಕ್ಸಿದ್ರೆ ಕೊಡೋರು, ಆದರೆ ರೈನ್ ಟ್ಯೂಬ್ ಕೊಡಲ್ಲ ಅಂತ ಹೇಳಿದ್ದಕ್ಕೆ ನಾವು ಸ್ವಂತ ಹಾಕ್ಸ್ಕೊಂಡ್ವಿ.
ಹ್ಞೂ ಹಾಂ ನೀವೇ ಸ್ವಂತ ಹಾಕ್ಸ್ಕೊಂಡಿದ್ದೀರಾ. ಮತ್ತೆ ಇದು ತುಂಬ ದಿನಗಳ ಕಾಲ ಬೆಳಿಬೋದಾ ಸರ್ ಇದನ್ನ?
ಬೆಳಿಬೋದು, ಒಂದು ಮೂರು ವರ್ಷ ಇಟ್ಕೋಬೋದು ಸರ್.
ಮೂರು ವರ್ಷ. ಮೂರು ವರ್ಷ ಆದಮೇಲೆ ಬೆಳೆಯಕ್ಕಾಗಲ್ಲ.
ಆಗಲ್ಲ ಸರ್.
ಹಾಂ ಇವಾಗ ಒಂದು ಎಕರೆಗೆ ಕನಿಷ್ಠ ಪಕ್ಷ ಎಷ್ಟು ಬರ್ಬೋದು ಸರ್ ಇಳುವರಿ? ಅಂದರೆ ಹೈಯೆಸ್ಟ್ ಇಳುವರಿ
ಇಳುವರಿ ಅಂದರೆ ಪ್ರತಿದಿನದ ಲೆಕ್ಕ ಇಲ್ಲ ಅಂದರೆ ಪ್ರತಿದಿನ ಒಂದು ಕ್ವಿಂಟಲ್ ಒಂದೂವರೆ ಕ್ವಿಂಟಲ್ವರೆಗೂ ತೆಗಿಬೋದು ಸರ್.
ಪ್ರತಿದಿನ?
ತೋಟ ಹೆಂಗೆ ನಾವು ಇದು ಮಾಡಿಕೊಂಡ್ರೆ ಹಂಗೆ ಬರ್ತೈತೆ.
ಹಾ
ಇವಾಗ ನಮ್ಮ ಮುಕ್ಕಾಲು ಎಕರೆ ಮುಕ್ಕಾಲು ಎಕರೆಗೇನೋ ಒಂದು ಕ್ವಿಂಟಲ್ ಹತ್ತು ಕೆ ಜಿ ಬೆಳೆದಿದ್ದೀವಿ,
ಹಾ ಹೌದು. ಹಂಗಾದ್ರೆ ಒಂದೂವರೆ ಕ್ವಿಂಟಲ್ ಬೆಳಿಬೋದು ಎಕರೆಗೆ ಚೆನ್ನಾಗಿ ಮಾಡಿದ್ರೆ.
ಬೆಳಿಬೋದು ಸರ್. ಹೌದು ಹೌದು ಹೌದು, ಮಾಡ್ಕೋಬೋದು.
ಹಾ ಸುಗಂಧ ರಾಜ್ ಅಂದ್ರೆ ಚೆನ್ನಾಗಿ ಬೆಳೆದ್ರೆ ರೈತರು ರಾಜರೇ ಆಗ್ತಾರೆ.
ರಾಜ ಸುಗಂಧ ರಾಜನೇ, ಅವನು ರಾಜನೇ.
ಹಾ
ಹೌದು,
ಇದೆಲ್ಲ ಚೆನ್ನಾಗಿದೆ ಸರ್ ಬೆಳೆ?
ಚೆನ್ನಾಗಿದೆ ಸರ್, ಪರವಾಗಿಲ್ಲ
ಹಾ ನಿಮ್ ಜೊತೆಗೆ ಇನ್ಯಾರ್ಯಾರು ಸರ್ ವ್ಯವಸಾಯ ಮಾಡ್ತಾರೆ ಇಲ್ಲಿ?
ಸರ್. ಇಲ್ಲಿ ಈಗ ಪಕ್ಕದ್ದು ನಮ್ಮ ಅಣ್ಣವ್ರದ್ದು ತೋಟ, ಅವರು ಚೆನ್ನಾಗಿ ಬೆಳೀತಾವ್ರೆ.
ಹಾ ಹಾ
ಅದಾದ್ಮೇಲೆ ನಮ್ಮ ಇದು ನಮ್ಮ ಅಣ್ಣನ ಮಗ ಗೋಪಾಲ ಅಂತ ಹೇಳಿದ್ನಲ್ಲ, ಅವರು ಚೆನ್ನಾಗಿ ಬೆಳೀತಾವ್ರೆ.
ಹಾ ಬೆಳೆ.
ಹಾಂ, ಇಲ್ಲೆಲ್ಲ ನಾವೆಲ್ಲನೂ ಗೋ ಸುಗಂಧರಾಜ ಮೇಲೇನೆ ಸ್ವಲ್ಪ ಇದು ಮಾಡ್ತಾ ಇದ್ದೀವಿ ಸರ್.
ಹಾ
ಈಗ
ಹಾ ನಿಮ್ಮೂರಲ್ಲಿ ಆರೂಡಿಲಿ ಎಷ್ಟು ಜನ ಬೆಳೀತಾರೆ ಸರ್ ಸುಗಂಧರಾಜ?
ಸರ್ ಸುಗಂಧರಾಜ ಬೇಜಾನ್ ಜನ ಬೆಳೀತಾರೆ ಸರ್, ಒಳ್ಳೊಳ್ಳೆ ಇದು ತೆಗಿತಾವ್ರೆ, ಬೆಳೆಗಳು ತೆಗಿತಾವ್ರೆ.
ಹಾ ಹಾ ಇದು ಪೇಪರ್ ಇದು ಊಜಿಗೆ ಹಾಕಿರೋ ಸರ್ ಇದು?
ಊಜಿಗೆ ಸರ್ ಇದು ಊಜಿ ಬಂದು ಸು ಹೂವಿನ ಮೇಲೆ ಕುತ್ಕೊಳ್ಳೋ ಬದಲು ಇದೇನೋ ಐತೆ ಅಂತ ಹೇಳ್ಬಿಟ್ಟು ಆಕರ್ಷಣೆಯಿಂದ ಅಲ್ಲಿಗೆ ಬಂದು ಕುತ್ಕೊಂತೈತೆ, ಕಚ್ಕೊಂತೈತೆ ಊಜಿ.
ಹಾ ಊಜಿ ಪೇಪರ್. ಹಾ ಹಾ ಊಜಿ. ಹಾ ಈ ಥರ ಊಜಿಗೋಸ್ಕರ.
ಊಜಿಗೋಸ್ಕರ ಸರ್ ಹಾಕಿರೋದು ಇದು. ಹೌದು ಸರ್,
ಹಾ ಈ ಊಜಿನ ತಡಿಬೇಕಂದ್ರೆ ಈ ಥರ ಪೇಪರ್ ಹಾಕ್ಬೇಕು.
ಪೇಪರ್ ಹಾಕ್ಕೋಬೇಕು ಸರ್, ಗಮ್ ಪೇಪರ್ ಅಂತ, ಗಮ್
ಹ್ಮ್ ಗಮ್ಮು. ಹಾ ಇವಾಗ ಬೆಳಿಗ್ಗೆ ಎಲ್ಲ ಬಿಡ್ಸ್ರ ಸರ್ ಹೂವು ಇದು?
ಬಿಡಿಸಿದ್ದೀವಿ ಸರ್. ಬೆಳಗ್ಗೆ ಬೆಳಗ್ಗೆ ಒಂದು ಮೂವತ್ತು ಮೂವತ್ತೈದು ಕೆ ಜಿ ಆಗಿತ್ತು ಅಷ್ಟು ಸರ್.
ಹಾ ಎಷ್ಟು ಕೆ ಜಿ ಆಯ್ತು ಸರ್ ಬೆಳಿಗ್ಗೆ? ಮೂವತ್ತು ಕೆ ಜಿ ಆಯ್ತು, ಮೂವತ್ತೈದು ಕೆ ಜಿ. ಹಾ ಡೈಲಿ ಇದರಲ್ಲಿ ಕೆಲಸ ಮಾಡ್ತಲೇ ಇರಬೇಕು.
ಮಾಡ್ತಲೇ ಇರ್ಬೇಕು ಸರ್.
ಹಾ ಒಂದಿನ ತಪ್ಪಿಸ್ಕೊಂಡ್ರೆ ಹೂವು ಹೋಗ್ಬಿಡುತ್ತೆ.
ಹೂವು ಹೋಗ್ತೈತೆ, ನಮಗೆ ಲಾಸ್ ಆಗ್ತೈತಲ್ಲ.
ಹಾ
ಹ್ಞೂ ಸರ್,
ಹೂವಿನ ತೋಟ ಇದ್ರೆ ದಿನ ದುಡ್ಡಿದ್ದಂಗೆ.
ಇದು ದಿನ ದುಡ್ಡೆ ಸರ್ ಹೂವಿನ ತೋಟಕ್ಕೆ.
ಹಾ ಇದರಿಂದ ಏನ್ ಲಾಸ್ ಆಗಲ್ಲಲ್ಲ ಸರ್?
ಖಂಡಿತ ಇಲ್ಲ ಸರ್.
ಹಾ
ನಾವು ಎಷ್ಟು ಇದರಲ್ಲಿ ಇಂಟ್ರೆಸ್ಟಾಗಿ ನಾವು ಕೆಲಸ ಮಾಡ್ಕೊತೀವೋ ಅಷ್ಟು ಒಳ್ಳೆಯದು ಸರ್.
ಹಾ ಇವಾಗ ಬೇರೆ ಕಡೆನೂ ಇದು ಯಾವ ವಾತಾವರಣಕ್ಕೆ ಚೆನ್ನಾಗಿ ಬೆಳೆಯುತ್ತೆ ಸರ್ ಹೂವು ಇದು?
ಸರ್ ಎಲ್ಲ ವಾತಾವರಣಕ್ಕೂ ಅನುಕೂಲ ಆಗ್ತೈತೆ, ಏನು ತೊಂದರೆ ಇಲ್ಲ.
ಹಾ
ನಾವು ಬೆಳೆಯೋದ್ರ ಮೇಲೆ ಡಿಪೆಂಡ್, ಎಲ್ಲಾದರೂ ಬೆಳಿಬೋದು.
ಹ್ಮ್ ಎಲ್ಲಾದ್ರೂ ಬೆಳಿಬೋದು ಇದನ್ನ.
ಗೊಜ್ಜೆ
ಯಾಕಂದ್ರೆ ಕೆಲವೊಂದ್ ಕಡೆ ಹೂವ ಇದು ಬೆಳೆಯಲ್ಲ.
ಇದು ಕೆಲವು ಕಡೆ ನೋಡಿ ಸರ್, ಆ ಕಡೆ ಒಳ್ಳೆ ನೆಲ, ಅದು ಮೆತು ನೆಲ, ಇದು ಕಲ್ಲು ನೆಲ, ಆದರೂ ಫಸ್ಟ್ ಕ್ಲಾಸಾಗಿ ಬಂದಿದೆ ನೋಡಿ.
ಹಾ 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 ಕಲ್ನೆಲದಲ್ಲೂ ಚೆನ್ನಾಗಿ ಬಂದಿದೆ.
ಕಲ್ಲು ನೆಲದಲ್ಲೂ ನಾವು ಬೆಳೆಯೋದ್ರ ಮೇಲೆ, ಗೊಬ್ಬರ ಹಾಕೋದ್ರ ಮೇಲೆ ಅವಲಂಬ.
ಹಾ ಯಾಕಂದ್ರೆ ಕೆಲವೊಂದು ಏರಿಯಾಗಳಲ್ಲೆಲ್ಲ ಹೂವು ಬೆಳೆಯಲ್ಲ ಇದು ಸುಗಂಧರಾಜನ.
ಆ ಅನುಭವ ಅವ್ರಿಗೆ ಅದ್ರ ಬಗ್ಗೆ ಅರಿವಿರಲ್ಲ ಅಲ್ವಾ, ಅದರಿಂದ ಬೆಳೆಯಲ್ಲ
ಹಾ ಅವ್ರಿಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಅವರು. ಬೆಳೆಯೋದ್ರಿಂದ ಅವ್ರಿಗೂ ಅನ್ಕೋ ಇದ್ರ ಪ್ರ ಇದ ಒಂದು ಅನುಭವ ಅವ್ರಿಗಾದ್ರೆ ಸುಗಂಧರಾಜ ಬೆಳಿಬೇಕಂತ ಅವ್ರ ಮನ್ಸಿಗೆ ಬಂದಾಗ ಅವರು ಬೆಳಿಬೋದು ಸರ್, ಏನು ತೊಂದರೆ ಇಲ್ಲ
ಹ್ಮ್ ಹಾ ಅಲ್ಲ, ಇದು ಯಾವ ನೆಲದಲ್ಲಿ ಚೆನ್ನಾಗಾಗುತ್ತೆ?
ಸರ್. ಕಪ್ಪು ಗೋಡ್ ನೆಲ ಅಂತ ಇರ್ತೈತಲ್ಲ, ಕಪ್ಪು ಮಣ್ಣು, ಅದರಲ್ಲಿ ಒಳ್ಳೆ ಇದು ಬರ್ತೈತೆ ಬರ್ತೈತೆ.
ಹಾ ಹಾ ಕಪ್ಪು ಮಣ್ಣು ಇಳುವರಿ. ಹಾ
ಕೆಂಪು ಮಿಶ್ರ ಅಂತ ಇಂಥದ್ರಲ್ಲೂ ಚೆನ್ನಾಗಿ ಬರ್ತೈತೆ, ಏನು ತೊಂದರೆ ಇಲ್ಲ.
ಹಾಂ, ಬೆಳಿಬೋದು.
ಹ್ಞೂ ಸರ್, ಬೆಳಿಬೋದು ಸರ್.
ಇದಕ್ಕೆ ನೀರು ಸರ್ ಎಷ್ಟು ದಿನಕ್ಕೆ ಒಂದ್ಸಲ ನೀರು ಹಾಯಿಸ್ಬೇಕು ಸರ್?
ಸರ್ ವಾರಕ್ಕೆ ಒಂದ್ಸಲಿ, ಮೂರು ನಾಲ್ಕು ದಿನಕ್ಕೆ ಒಂದೊಂದು ಸಲ ಕೊಟ್ಟರೆ ಸಾಕಾಗ್ತದೆ.
ಹಾಂ. ಹ್ಞೂ ಇವಾಗ ತುಂಬ ಮಳೆ ಆಗ್ಬಿಡುತ್ತೆ ಅನ್ಕೊಳ್ಳಿ, ಅವಾಗ ಏನಾದ್ರು ಎಫೆಕ್ಟ್ ಆಗುತ್ತೆ ಸರ್ ಗಿಡಗಳಿಗೆ?
ಹಾಂ ಸರ್, ನೀರು ಜಾಸ್ತಿ ಅವಸರ ಇದಿಲ್ಲ.
ಹಾಂ, ಅಲ್ಲಲ್ಲ, ಇವಾಗ ಮಳೆ ವಿಪರೀತ ಮಳೆ ಹೊಡೆದ್ಬಿಡುತ್ತೆ, ಅವಾಗ ಏನಾದ್ರು ಎಫೆಕ್ಟ್ ಆಗುತ್ತಾ ತೋಟಕ್ಕೆ?
ಹಾಂ, ಅದೇನೂ ಆಗಲ್ಲ ಸರ್, ಕಂಡು ಬರಲಿಲ್ಲ ನಮ್ಮದು.
ಹಾಂ
ಇವಾಗ ಮ ಈ ಸಲ ಮಳೆಗಳು ಚೆನ್ನಾಗಿ ಬಂತಲ್ಲ, ವಾರಗಟ್ಟಲೆ ಜಡಿ ಹಿಡೀತು, ಆದರೂ ನಮ್ಗೆ ಯಾವುದೇ ಒಂದು ಅನಾನುಕೂಲ ಆಗಲಿಲ್ಲ ಸರ್, ಆಗಲಿಲ್ಲ.
ಹಾಂ ಹಾಂ ಆಗಲಿಲ್ಲ, ಚೆನ್ನಾಗಿದೆ ತೋಟ.
ಚೆನ್ನಾಗಿದೆ ಸರ್.
ಹಾಂ, ಯಾಕೆಂದರೆ ಕೆಲವರು ಜಾಸ್ತಿ ಜ ಮಳೆ ಮಳೆ ಬಂದರೆ ಇದು ಕೆಂಪಗಾಗ್ಬಿಡುತ್ತೆ ಹೂವು ಗಿಡ.
ಅದೇ ನೆಲದ ಮೇಲೆ ಡಿಪೆಂಡ್ ಸರ್. ಇವಾಗ ಮರಳು ಮಿಕ್ಸ್ ಐತೈತಲ್ಲ, ಅಂಥ ನೆಲದಲ್ಲಿ ಸ್ವಲ್ಪ ನೀರು ಹಿಡಿಯೋ ಇದು ಬರ್ತೈತೆ, ಕೆಂಪು ಕೆಂಪಗಾಗ್ತೈತೆ.
ಹಾಂ ಹಾಂ, ನೀರು ಇಟ್ಬಿಟ್ರೆ ಕೆಂಪಗಾಗ್ಬಿಡುತ್ತೆ. ಮತ್ತೆ ಅದನ್ನ ಪಿಕಪ್ ಮಾಡೋದು ಯಾವ ಥರ ಸರ್ ತೋಟಗಳು?
ಅದೇ ಮಾಮೂಲಿ ಗೊಬ್ಬರ ಹಾಕ್ಕೊಂಡು ಪಿಕಪ್ ಮಾಡ್ಕೋಬೇಕು ಸರ್.
ಹಾಂ,
ಗೊಬ್ಬರ ಹಾಕಬೇಕು, ಪಿಕಪ್ ಮಾಡ್ಕೋಬೇಕಷ್ಟೆ
ಗೊಬ್ಬರ ಹಾಕಿ ಪಿಕಪ್ ಮಾಡ್ಕೋಬೇಕು. ಹಾಂ, ಇವಾಗ ನಾಟಿ ಮಾಡಿದ್ಮೇಲೆ ಎಷ್ಟು ದಿನಕ್ಕೆ ಹೂ ಬರುತ್ತೆ ಸರ್ ಇದು?
ಸರ್. ಒಂದು ಮೂರು ತಿಂಗಳಿಗೆ ಸರ್, ಮೂರು ತಿಂಗಳಿಗೆ ಹೂವು ಬರ್ತದೆ.
ಮೂರು ತಿಂಗಳು. ಗೆಡ್ಡೆ ಹಾಕಿದ್ಮೇಲೆ ಮೂರು ತಿಂಗಳಿಗೆ.
ಮೂರು ತಿಂಗಳಿಗೆ ಹೂವು,
ಹಾಂ, ಒಂದು ತಿಂಗ್ಳಿಗೆ ಮೋಸ ಬರುತ್ತೆ, ಆಮೇಲೆ ಎರಡು ತಿಂಗಳು.
ಮೂರು ತಿಂಗಳಿಗೆ ಸ್ಟಾರ್ಟ್ ಆಗ್ತೈತೆ.
ಹಾಂ,
ಅರ್ಧ ಕೆ ಜಿಯಿಂದ ಸ್ಟಾರ್ಟ್ ಆಗ್ತೈತೆ ಸರ್.
ಓಕೆ, ಅರ್ಧ ಕೆ ಜಿಯಿಂದನೂ.
ಅರ್ಧ ಕೆ ಜಿ, ಒಂದು ಕೆ ಜಿ, ಒಂದೂವರೆ ಕೆ ಜಿ, ಹಿಂಗೆ ದಿನ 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 ಹೊಡಿತಾ ಇರ್ತೈತೆ.
ಹಾಂ ಹಾಂ, ಅಲ್ಲೊಂದು ಅಲ್ಲೊಂದು ಹೊಡಿತಾ ಮೋಸು. ಹಾಂ
ಆವಾಗ ನಾವು ಅರ್ಧ ಕೆ ಜಿಯಿಂದಲೂ ಹಾಕ್ಸ್ಕೊತಾರೆ ಇಲ್ಲಿ, ಏನು ತೊಂದರೆ ಇಲ್ಲ,
ಹಾಂ, ಅದೇನು ತೊಂದರೆ ಇಲ್ಲ, ಮಾರ್ಕೆಟಿಂಗು ತೊಂದರೆ ಇಲ್ಲ, ಬೆಳೆಯೋಕ್ಕೂ ತೊಂದರೆ ಇಲ್ಲ.
ಎಂಥದ್ದು ಇಲ್ಲ ಸರ್, ಮಾಡ್ಬೋದು.
ಹಾಂ, ಇಲ್ಲಿಗೆ ಬರ್ತಾರೆ, ಹಾಕೊಂಡು ಹೋಗ್ತಾರೆ.
ಹಾಕ್ಕೊಂಡು ಹೋಗ್ತಾರೆ ಸರ್.
ಹಾಂ
ನಾವೇ ತಗೊಂಡೋಗಿ ಇಲ್ಲೇ ಇಲ್ಲಿ ಇಟ್ಕೊಂಡ್ರೆ ಟೆಂಪೋ ಬರ್ತೈತೆ, ಟೆಂಪೋ ಎಲ್ಲ ಹಾಕ್ಕೊಂಡು ತಗೊಂಡೋಗ್ತಾರೆ.
ಹಾಂ ಹಾಂ, ಅಲ್ಲೇನು ತೂಕ ಮೋಸ ಗೀಸ ಏನಿಲ್ಲ ಸರ್? ನೀವೇ ಇಲ್ಲಿ ತೂಕ ಮಾಡ್ತಾರೆ ಹೆಂಗೆ?
ಅವರು ತೂಕ ಇದಕ್ಕೆ ಇದು ತರ್ತಾರಲ್ಲ, ಸ್ಕೇಲ್ ತರ್ತಾರಲ್ಲ, ಸ್ಕೇಲಲ್ಲಿ ನಮ್ಮ ಎದುರುಗಡೆ ತೂಕ ಹಾಕ್ಕೊಡ್ತಾರೆ, ಏನು ತೊಂದರೆ ಇಲ್ಲ.
ಸ್ಕೇಲ್ ತರ್ತಾರೆ ಅವರೇ? ಹಾಂ ಹಾಂ, ನಮಗೆ ಸ್ಲಿಪ್ ಕೊಟ್ಬಿಡ್ತಾರಾ?
ನಾವು ಸ್ಲಿಪ್ ಇಲ್ಲ, ನಾವು ಅವರು ಬರ್ಕೊತಾರೆ, ನಾವು ಬರ್ಕೊತೀವಿ.
ಹಾಂ, ಓಕೆ,
ಇಷ್ಟು ಕೆ ಜಿ ಇಷ್ಟು ಕೆ ಇದು ಅಂತೇಳ್ಬಿಟ್ಟು ನಾವು ಬರ್ಕೊತೀವಿ ದಿನದ ಲೆಕ್ಕ.
ದಿನ ದಿನ ಲೆಕ್ಕ. ಹಾಂ,
ಹದಿನೈದು ದಿನಕ್ಕೆ ಒಂದ್ಸಲ ಟೋಟಲ್ಲು ಬಟವಾಡ ಒತ್ತು ಕೊಡ್ತಾರೆ.
ಟೋಟಲ್ಲು. ಹಾಂ, ಅದರಲ್ಲೇನು ಪ್ರಾಬ್ಲಮ್ ಆಗಲ್ಲ.
ಪ್ರಾಬ್ಲಮ್ ಏನು ಕಾಣಲಿಲ್ಲ ಸರ್ ನಮಗೆ.
ಹಾಂ, ಇಷ್ಟು ವರ್ಷದಲ್ಲಿ ನಿಮ್ಗೆ ಯಾವುದು ಸಮಸ್ಯೆ ಆಗಿಲ್ಲ.
ಹ್ಞೂ ಸರ್, ಯಾವುದು ಒಂದು ವರ್ಷದಿಂದ ಎರಡು ವರ್ಷದಿಂದ ಸರ್ ಯಾವುದೇ ಸಮಸ್ಯೆ ಬರಲಿಲ್ಲ ನಮಗೆ
ಹಾಂ, ಹ್ಞೂ ಇಲ್ಲಿ ಇವಾಗ ನಿಮ್ಮ ಕಂಡಂಗೆ ಈ ಏರಿಯಾದಲ್ಲಿ ಎಷ್ಟು ವರ್ಷದಿಂದ ಬೆಳೀತಾರೆ ಸರ್?
ಸರ್. ನಮ್ಮ ಕಡೆ ಹೆಚ್ಚು ಕಮ್ಮಿ ಒಂದು ಹತ್ತು ವರ್ಷದಿಂದ ಬೆಳೀತಾ ಇದ್ದಾರೆ ಸರ್, ಬೆಳೀತಾ ಇದ್ದಾರೆ.
ಹತ್ತು ವರ್ಷದಿಂದ. ಹಾಂ
ನಾವು ಎರಡನೇ ವರ್ಷ ಇದಷ್ಟೇ.
ಹಾಂ
ನಮ್ಮ ಕಡೆ ಎಲ್ಲನೂ ಒಂದು ಹತ್ತು ವರ್ಷದಿಂದ ಬೆಳೀತಾರೆ.
ಹಾಂ, ಒಳ್ಳೆ ಲಾಭ ಪಡಿತಾ ಇದ್ದಾರೆ ಎಲ್ಲರೂ
ಹಾಂ, ತಗೊಂಡಿದ್ದಾರೆ ಸರ್. ಕೆಲವ್ರಿಗೆ ಲಾಸು, ಇವಾಗ ಕೆಲವ್ರು ಸರಿಯಾಗಿ ನೋಡ್ಕೊಳ್ದೆ ಬೆ ಇದಾಗದೆ ಇರ್ತಂಥದ್ದು ಲಾಸ್ ಆಗ್ತೈತೆ ಸರ್, ಖಂಡಿತ ಲಾಸ್ ಲಾಸ್ ಆಗ್ತೈತೆ.
ಕೆಲವ್ರಿಗೆ. ಹಾಂ, ಲಾಸ್ ಆದವ್ರು ಏನಂತಾರೆ, ಓ ಇದು ಸವಾಸನೆ ಬೇಡ ಅಂತಾರೆ.
ಏ ಇದು ಸ ಇದ್ರ ಸವಾಸ ಬೇಡಪ್ಪ, ಡೈಲಿ ಕೆಲಸ ಮಾಡೋಕ್ಕೂ ಆಗಲ್ಲ ನಮ್ಮ ಕೈಲಿ ಅಂತೇಳ್ಬಿಟ್ಟು ಅವರು ಅದು ಕೈ ಬಿಟ್ಬಿಡ್ತಾರೆ.
ಹಾಂ ಹಾಂ, ಅಂದರೆ ಪೇಷನ್ಸ್ ಇರ್ಬೇಕು ಇದಕ್ಕೆ.
ಹೌದು, ನಮ್ಗೆ ಹೇಳಿದ್ನಲ್ಲ ನಾನು ಮೊದಲೇ ಹೇಳಿದ್ನಲ್ಲ, ಆದ ಒಂದು ಆರು ತಿಂಗಳು ನಮ್ಗೆ ಯಾವುದೇ ಒಂದು ಪ್ರತಿಫಲ ಸಿಗಲಿಲ್ಲ ಇದಕ್ಕೆ.
ಹ್ಞೂ, ಪೇಷನ್ಸ್ ಇದ್ರೆ ಕೆಲಸ ಆಗುತ್ತೆ. ಹ್ಞೂ ಹಾ
ಅದಾದಮೇಲೆ ನಮ್ಗೆ ಅನುಕೂಲ ಆಯಿತು.
ಹ್ಞೂ ಆರು ತಿಂಗಳು ಮಾಡಿದ ಕೆಲಸ ವೇಸ್ಟು ಅಂದರೆ ಏನು ಬರಲ್ಲ.
ಆ ಪ್ರತಿಫಲನೇ ಇಲ್ಲ ನಮಗೆ.
ಹಾಂ
ಹೂವು ರೋಗ, ಸಿಕ್ಕಾಪಟ್ಟೆ ರೋಗ ಇತ್ತು ಮೊದಲಿಗೆ
ಹಾಂ ಹಾಂ. ಮತ್ತೆ ಏನು ಹಾವಳಿ ಇದೆ ಸರ್ ಇದು ಹೂಗಳಿಗೆ?
ಸರ್. ಇದು ಪ ಕೆಲವರು ಪಕ್ಷಿಗಳಿಂದಲೂ ಇದಕ್ಕೆ ಅನ ಇದೈತೆ ಸರ್ ಹಾವಳಿ.
ಹಾಂ, ಪಕ್ಷಿಗಳು ತಿಂತಾವ ಸರ್ ಹೂವನ್ನ?
ನವಿಲು ಸರ್, ಎಕ್ಸಾಂಪಲ್ ಉದಾಹರಣೆಗೆ ನವಿಲು ನೋಡಿ, ಇವೆಲ್ಲ ನವಿಲು ತಿಂದಿರೋದೆ, ಈ ರೀತಿ ತಿಂತವೆ.
ಹಾಂ ಹಾಂ ಹಾಂ.
ಬಸವನ ಬಸ್ ಹೌದು ಸರ್, ವಿಪರೀತ ಇದ್ದಾವೆ ನವಿಲು.
ಇಲ್ಲಿ ನವಿಲು ಹಾವಳಿನೂ ಜಾಸ್ತಿನೇ ಇದೆ ಸರ್ ಇಲ್ಲಿ? ಹಾಂ ಹಾಂ.
ಈ ಏರಿಯಾದಲ್ಲಿ ನವಿಲು ಬೇಜಾನ್ ಇದ್ದಾವೆ ಸರ್.
ನವಿಲುಗಳು ಹಾಂ ಬೆಳೆನೆಲ್ಲ ತಿಂತಾವ ಹೂವು.
ಹೌದು ಸರ್, ತಿಂತವೆ. ಅಲಸಂದೆಕಾಯಿ ಇಲ್ಲ, ತೊಗರಿಕಾಯಿ ಬಿಡಲ್ಲ, ರಾಗಿ ಇವೆಲ್ಲ ತಿಂತಾ ಇರ್ತವೆ ಸರ್.
ಹಾಂ ಹಾಂ ಹಾಂ. ತುಂಬ ಜಾಸ್ತಿ ಆಗ್ಬಿಟ್ಟಿದೆ ಸರ್ ನವಿಲು ಕಡೆ.
ಹೌದು.
ಈ ಕಡೆ ಫಾರೆಸ್ಟ್ ಆಫೀಸರ್ಸ್ ಏನಿಲ್ಲ ಸರ್ ಇಲ್ಲಿ?
ಫಾರೆಸ್ಟ್ ಆಫೀಸರ್ ಬಂದು ಏನು ಮಾಡ್ತಾರೆ ಸರ್ ಅವರು?
ಹಾಂ ಹಾಂ.
ನವಿಲು ಹೊಡಿಬಾರ್ದಲ್ಲ, ಅವು ಬೆಳ್ಕೊಂಡು ಸಂತತಿ ಬೆಳ್ಕೊಂಡು ಹೋಗ್ಬಿಟ್ಟವೆ.
ತುಂಬ ಬೆಳೆದ್ಬಿಟ್ಟಿದೆ ಇಲ್ಲಿ.
ಹೌದು ಸರ್,
ಹಾಂ. ಮತ್ತೆ ಇನ್ನೇನೇನು ತೊಂದರೆ ಇದೆ ಸರ್ ಈ ಬೆಳೆಗೆ?
ನವಿಲು ತಿಂತಾವ, ಅಷ್ಟು ಬಿಟ್ಟ ಮೇಲೆ ಇನ್ನು ಬೇರೆ ಪಕ್ಷಿ ಇದೇನಿಲ್ಲ.
ಹಾಂ.
ಆಮೇಲೆ ಬಸವನಹುಳು ತಿಂತಾವಲ್ಲ, ಬಸವನಹುಳ ನೋಡಿದ್ವ ಈಗ ತೋರ್ಸಿದ್ನಲ್ಲ, ಈ ರೀತಿ ತಿಂತಾವ ನೋಡಿ ಸರ್.
ಬಸವನಹುಳ. ಹಾಂ.
ಇದು ಇದು ಬ ಇದು ಬಸವನಹುಳ ತಿಂದಿರೋದೆ.
ಹೂವನ? ಹಾಂ.
ಹ್ಞೂ, ಇದು ನೋಡಿ, ಇದು ಇದು ಬಸವನಹುಳ ತಿಂದಿರೋದೆ.
ಆ ಥರ. ಹಾಂ. ಆ ಥರ ತಿಂದರೆ ವೇಸ್ಟಾ ಸರ್ ಅದು ಹೂವು?
ಹೂವು ವೇಸ್ಟ್ ಆಗ್ತೈತಲ್ಲ, ಇದು ಇಷ್ಟಕ್ಕೆ ಪರವಾಗಿಲ್ಲ, ಅರ್ಧಕ್ಕೆ ತಿಂದಾಕ್ಬಿಟ್ರೆ ಹೂವು ವೇಸ್ಟ್ ಆಗ್ತೈತೆ.
ಹಾಂ ಹಾಂ. ಹೂವು ವೇಸ್ಟು.
ಹೌದು ಸರ್.
ಹಾಂ
ಸರ್ ಕಷ್ಟ ಬಿದ್ದು ಮಾಡಿದ್ರೆ ಮಾತ್ರ ಪ್ರತಿಫಲ ಇದರಲ್ಲಿ, ಸೋಂಬೇರಿತನ ಬಿದ್ದರೆ ಏನೂ ಆಗಲ್ಲ.
ಹಾಂ. ಸರಿ ಸರ್, ಧನ್ಯವಾದಗಳು ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೆ.
Thank you sir.